ಸಪ್ನಾ ಲಕ್ಷ್ಮಣ್ ದಂಡಿನ್. ಸಪ್ನಾ ಲಕ್ಷ್ಮಣ್ ದಂಡಿನ್ ಅವರು ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರಾಗಿದ್ದಾರೆ. ಘೋಷ ಆಸ್ಪತ್ರೆ, ಸರ್ಕಾರಿ ಘೋಷ ಆಸ್ಪತ್ರೆ, ಶಿವಾಜಿನಗರ, ಬೆಂಗಳೂರು. ಇಲ್ಲಿ ವೈದ್ಯರು ಸುಮಾರು ಹದಿನೈದು ವರ್ಷಗಳಿಂದ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದಾರೆ. ಬನ್ನಿ, ಈ ಎದೆಹಾಲಿನ ಸಂಗ್ರಹಣಾ ಕೇಂದ್ರದ ಬಗ್ಗೆ ವೈದ್ಯರ ಹತ್ರ ಹೆಚ್ಚಿನ ಮಾಹಿತಿನ ತಿಳ್ಕೊಳ್ಳೋಣ. ಡಾಕ್ಟ್ರೇ, Chandana Vahini ಯ ವೀಕ್ಷಕರ ಪರವಾಗಿ ನಮ್ಮ ಆರೋಗ್ಯ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರಗಳು. ತುಂಬ ಖುಷಿ ಆಗ್ತಾ ಇದೆ ಇಂಥ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆರಿಸ್ಕೊಂಡು ಈ ಥರ ಮಾಹಿತಿ ಕೊಡೋಕ್ಕೆ. ಎಲ್ಲರಿಗೂ ತಾಯಂದ್ರಿಗೆ ಅಥವಾ ಪೋಷಕರಿಗೆ ಇದು ತಾಯಿ ಸಂ ಎದೆ ಹಾಲಿನ ಸಂಗ್ರಹಣಾ ಕೇಂದ್ರ ಇದೆ ಅನ್ನೋದು ಇದು ನನ್ನ ಒಂದು ಸೌಭಾಗ್ಯ ಅಂದ್ಕೊಳ್ತೀನಿ. ತುಂಬ ಧನ್ಯವಾದಗಳು.
Pleasure doctor, thank you. ಡಾಕ್ಟ್ರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾವೇನು ಈ ಮಿಲ್ಕ್ ಬ್ಯಾಂಕ್ ಅಥವಾ ಎದೆ ಹಾಲಿನ ಸಂಗ್ರಹಣಾ ಕೇಂದ್ರದ ಬಗ್ಗೆ ನಾವೇನು ಮಾತಾಡಕ್ಕೆ ಹೊರಟಿದ್ದೀವಿ ಡಾಕ್ಟ್ರೆ. ಡಾಕ್ಟ್ರೆ, ಈ ಎದೆ ಹಾಲಿನ ಸಂಗ್ರಹಣಾ ಕೇಂದ್ರ ಅಂದ್ರೆ ಎಕ್ಸಾಕ್ಟಾಗಿ ಏನಾಗಿರುತ್ತೆ, ಇದು ಯಾವ ಆಸ್ಪತ್ರೆಗಳಲ್ಲಿ ಇದರ ಸೌಲಭ್ಯ ಲಭ್ಯವಿರುತ್ತೆ ಅಂತ ನಮ್ಮ ವೀಕ್ಷಕರಿಗೆ ಇದರ ಬಗ್ಗೆ ಮಾಹಿತಿ ತಿಳಿಸ್ಕೊಡೋದಾದ್ರೆ.
ಸರಿ, ಎದೆ ಹಾಲ ಸಂಗ್ರಹಣಾ ಕೇಂದ್ರ ಇದು ಮೊದಲು ಮೊಟ್ಟ ಬಾರಿಗೆ ಇದು ಸ್ಟಾರ್ಟ್ ಆಗಿದ್ದು ಮುಂಬೈ ಸಿ ಎನ್ ಹಾಸ್ಪಿಟ್ಲಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ.
ಹ್ಮ್ ಹ್ಮ್ ಹ್ಮ್
ಇದು ಮೊಟ್ಟ ಮೊದಲು ಯಾಕೆ ಸ್ಟಾರ್ಟ್ ಮಾಡಬೇಕಂತ ತಲೆ ಬಂತು ಅಂತಂದರೆ, ಈಗ ನಮ್ಮ ದೇಶದಲ್ಲಿ, ನಮ್ಮ ದೇಶ ಇಂಡಿಯಾ ಡೆವಲಪಿಂಗ್ ಕಂಟ್ರಿ ಇದೆ, ಇನ್ನೂ ಡೆವಲಪ್ಡ್ ಅಂತ ಅನ್ಸ್ಕೊಂಡಿಲ್ಲ.
ಹ್ಮ್ ಹ್ಮ್
ಸೊ ಡೆವಲಪಿಂಗ್ ಕಂಟ್ರಿಯಲ್ಲಿದ್ದಾಗ ನಮ್ಮದು ಮೊಟ್ಟ ಮೊದಲು ಆರೈಕೆ ನಾವು ಎಲ್ಲಿ ಕೊಡ್ತೀವಿ ಅಂದರೆ ತಾಯಿ ಮತ್ತು ಮಗು.
ಹ್ಮ್
ಯಾವಾಗ ತಾಯಿ ಮತ್ತು ಮಗು ಆರೈಕೆ ತುಂಬ ಚೆನ್ನಾಗಿರುತ್ತೋ ಆ ದೇಶ ಚೆನ್ನಾಗಿ ಡೆವಲಪ್ಡ್ ಅಂತ ಬರುತ್ತೆ.
ಹ್ಮ್
ಅಂತಂದರೆ ರೋಗ ನಿರೋಧಕ ಯಾವುದು ಬಾಧೆಗಳು ಬರಬಾರ್ದು ತಾಯಿ ಅಥವಾ ಮಗುಗೆ.
ಹ್ಮ್ ಹ್ಮ್
ಯಾಕಂದರೆ ಇವತ್ತಿನ ಹುಟ್ಟೋ ಮಗು ನಾಳೆಗೆ ಪೀಳಿಗೆ, ನಾಳೆ ದೇಶ ನಡ್ಸೋರು ಅವ್ರಾಗ್ತಾರೆ.
ಹ್ಮ್ ಹ್ಮ್ ಹೌದು.
ಸೊ ಆ ಹುಟ್ಟೋ ಮಗುಗೆ ಯಾವುದೇ ಕಾಯಿಲೆ ಬರಬಾರ್ದು, ಏನೇ ತೊಂದರೆ ಆಗಬಾರ್ದು. ಆ ಥರ ತೊಂದರೆ ಆಗಬಾರ್ದು ಅಂತಂದರೆ ಎದೆ ಹಾಲು ತಾ ಅದು ತಾಯಿಯ ಎದೆ ಹಾಲು ತುಂಬ ಅವಶ್ಯಕತೆ ಇರುತ್ತೆ.
ಹ್ಮ್ ಹ್ಮ್
ಎಲ್ಲ ಮಕ್ಕಳಿಗೆ ಎದೆ ಹಾಲು, ತಾಯಿಯ ಎದೆ ಹಾಲು ಸಿಗೋದು ತುಂಬ ಕಷ್ಟ. ಕೆಲವೊಂದು ಸಂಗತಿಗಳಲ್ಲಿ, ಎಲ್ಲ ಸಂಗತಿಯಲ್ಲ, ಕೆಲವೊಂದು ಸಂಗತಿಗಳಲ್ಲಿ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಸರ್ಕಾರ ಚಿಂತನೆ ಮಾಡಿ ಯಾಕೆ ಎಲ್ಲ ಥರ ಬ್ಯಾಂಕ್ ಇರಬೇಕಾದ್ರೆ ನಾವು ಯಾಕೆ ಎದೆ ಹಾಲಿನ ಸಂಗ್ರಹಣಾ ಕೇಂದ್ರ ಯಾಕೆ ಶುರು ಮಾಡಬಾರ್ದು?
ಹ್ಮ್
ಇದರಿಂದ ನಾವೇನು ಮಾಡ್ತೀವಿ ಅಂತಂದರೆ ಸಂಗ್ರಹಣಾ ಕೇಂದ್ರ ಮಾಡಿ ಹುಟ್ಟೋ ಮಗುಗೆ ಎದೆ ಹಾಲು ಕುಡಿಸೋದ್ರಿಂದ ರೋಗ ನಿರೋಧಕ ಬಾಧೆಗಳು ಕಡಿಮೆ ಆಗುತ್ತೆ. ಆ ಮಗುಗೆ ಯಾವುದು ರೋಗಗಳು ವಿತಿನ್ ಫೈವ್ ಇಯರ್ಸ್ ಬರಬೇಕೋ ಅವ್ ಯಾವುದು ಬರ್ದಂಗೆ ತಡೆಗಟ್ಟುತ್ತೆ ಎದೆ ಹಾಲು. ಅದಕ್ಕೋಸ್ಕರ ಸರ್ಕಾರ ಏನ್ ಚಿಂತನೆ ನಡೆಸಿ ಬ್ಯಾಂಕನ್ನ ಮುಂಬೈದಲ್ಲಿ ಸ್ಟಾರ್ಟ್ ಮಾಡಿದಾಗ ಡಾಕ್ಟರ್ ಫರ್ನಾಂಡಿಸ್ ಅಂತ ಮಹಿಳೆ ಮಹಿಳೆ ಇದನ್ನ ಮೊತ್ತ ಮೊದಲ ಬಾರಿಗೆ ಅಲ್ಲಿ ಸ್ಟಾರ್ಟ್ ಮಾಡಿದ್ರು. ಅದು ದೊಡ್ಡ ಪ್ರಮಾಣ ಮಟ್ಟಿಗೆ ಸ್ಟಾರ್ಟ್ ಆಗಿ ಅಲ್ಲಿ ಸಾವಿರ ಹತ್ತು ಸಾವಿರ ಮಕ್ಕಳಿಗೆ ಎದೆ ಹಾಲು ಸಂಗ್ರಹಣ ಆಗ್ತಾ ಇತ್ತು. ಅದನ್ನ ಮಕ್ಕಳಿಗೆ ಕೊಟ್ಕೊ ಬಂದಾಗ ಅಲ್ಲಿ ಆ ಹಾಸ್ಪಿಟಲ್ದು ಸ್ಟ್ಯಾಟಿಸ್ಟಿಕ್ ತಗೊಂಡಾಗ, ಅಂದ್ರೆ ಆ ಆಸ್ಪತ್ರೆಯಲ್ಲಿ ಎಷ್ಟು ಜನನ ಆಗುತ್ತೆ, ಯಾವ ಮಕ್ಕಳು ಈಗ ತೂಕ ಕಡಿಮೆ ಹುಟ್ಟು ಮಕ್ಕಳು ಹುಟ್ಟುತ್ತೆ ಅಥವಾ ದಿನ ತುಂಬಿದಂಗೆ ಅಂತಂದ್ರೆ ಪ್ರೀ ಟರ್ಮ್ ಡೆಲಿವರೀಸ್ ಆಗುತ್ತೆ, ಆ ಥರ ಮಕ್ಕಳಿಗೆ ಈ ಎದೆ ಹಾಲು ಕೊಟ್ಟಿದಾಗ ಅವಾಗ ಔಟ್ಕಮ್ ಚೆನ್ನಾಗಿತ್ತು. ಅವನ್ನೆಲ್ಲ ನೋಡಿಕೊಂಡು ಸರ್ಕಾರದಿಂದ ಈ ಗೌರ್ಮೆಂಟ್ ಮೆಡಿಕಲ್ ಕಾಲೇಜಸ್ ಆಯಿತು, ಗೌರ್ಮೆಂಟ್ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಸ್ ಆಯಿತು, ಅಲ್ಲಿ ಎದೆ ಹಾಲು ಸಂಗ್ರಹಣಾ ಕೇಂದ್ರ ಮಾಡಿದ್ರೆ ಅಲ್ಲಿ ಹುಟ್ಟುವಂತ ಮಕ್ಕಳಿಗೆ ಎದೆ ಹಾಲಿನ ಸೌಕರ್ಯ ಸಿಗುತ್ತೆ. ಇದರಿಂದ ಫ್ರೀ ಆಫ್ ಕಾಸ್ಟ್ ಇದಿರೋದು, ಫ್ರೀ ಆಫ್ ಕಾಸ್ಟ್, ಅದನ್ನ ಮೊದಲು ತಿಳ್ಕೋಬೇಕು ಜನ. ಇದು ಫ್ರೀ ಆಫ್ ಕಾಸ್ಟ್ ಮಕ್ಕಳಿಗೆ ಸಿಗುತ್ತೆ. ಆದಷ್ಟು ಕೊಡೋ ತಾಯಂದ್ರೂ ತಲೆಯಲ್ಲಿ ಯಾವುದನ್ನು ಇಟ್ಕೊಳ್ದೆ ನನ್ನ ಹಾಲು ಇನ್ನೊಂದು ಮಗುಗೆ ಉಪಯೋಗಕ್ಕಾಗುತ್ತೆ ಅನ್ಕೊಂಡು ಎಷ್ಟು ಸಾಧ್ಯನೋ. ಎಷ್ಟೊಂದ್ಸಲ ಏನಾಗುತ್ತೆ, ಎದೆ ತುಂಬಿ ಬಿಟ್ಟಿರುತ್ತೆ ಕೆಲವೊಂದ್ಸಲ. ತುಂಬಿ ಬಿಟ್ಟಾಗ ಸುಮ್ಮನೆ ಅದನ್ನ ಏನ್ ಮಾಡ್ತಾರೆ, ನಾವು ಹೇಳ್ತಿರ್ತೀವಿ ಎದೆ ಹಾಲು ಗಟ್ಟಿ ಮಾಡ್ಕೋಬೇಡಿ, ಎದೆ ಗಟ್ಟಿ ಮಾಡ್ಕೋಬೇಡಿ, ಅದು ಕೆಲವೊಂದ್ಸಲ ಇನ್ಫ್ಲಮೇಷನ್ ಆಗಿ ನೋವು ಆಗಿ ಕೆಲವೊಂದ್ಸಲ ಅದು ಆಪ್ಸಸ್ ಆಗಿ ಸರ್ಜರಿ ಮಾಡೋದೂ ಉಂಟು. ಸೊ ಅದಕ್ಕೋಸ್ಕರ ಎದೆ ಹಾಲು ವೇಸ್ಟ್ ಮಾಡೋಗಿನ್ನ ಅದು ಇನ್ನೊಂದು ಮಗು ಕೊಟ್ಟು ಇನ್ನೊಂದು ಮಗುನ ಆರೋಗ್ಯ ಕಾಪಾಡೋದ್ರಲ್ಲಿ ತಪ್ಪಿಲ್ಲ. ಆ ನಿಟ್ಟಿನಲ್ಲಿ ಸರ್ಕಾರ ಈಗ ಈ ಬ್ಯಾಂಕ್ಗಳನ್ನ ಸ್ಟಾರ್ಟ್ ಮಾಡಿತ್ತು. ಇದು ಸ್ಟಾರ್ಟ್ ಮಾಡಿದ್ಮೇಲೆ, ಯಾಕಂದ್ರೆ ಯೂಶ್ವಲಿ ನಮ್ಮ ದೇಶದಲ್ಲಿ ಇಪ್ಪತ್ತೇಳು ಬಿಲಿಯನ್ ಮಕ್ಕಳು ಹುಟ್ಟುತ್ತವೆ ಪ್ರತಿ ಇದಕ್ಕೆ ಇಯರಿಗೆ. ಅಷ್ಟರಲ್ಲಿ ಮೂರು ಪಾಯಿಂಟ್ ಏಳು ಬಿಲಿಯನ್ ಮಕ್ಕಳು ಪ್ರೀಟರ್ಮ್ ಇರ್ತವೆ. ಪ್ರೀಟರ್ಮ್ ಅಂತಂದ್ರೆ ನಲವತ್ತು ವಾರಕ್ಕಿಂತ ಮುಂಚೆ ಹುಟ್ಟುವ ಮಕ್ಕಳಿಗೆಲ್ಲ ಪ್ರೀಟರ್ಮ್ ಅಂತ ಕರಿತೀವಿ. ಇನ್ನು ಏಳು ಪಾಯಿಂಟ್ ಐದು ಬಿಲಿಯನ್ ಮಕ್ಕಳು ಎಷ್ಟು ತೂಕ ಇರಬೇಕು ನಲವತ್ತು ವಾರಕ್ಕೆ ಮಿನಿಮಮ್ ಟೂ ಪಾಯಿಂಟ್ ಫೈವ್ ಎರಡೂವರೆ ಕೆ ಜಿ ಇರಬೇಕು ಅಂತ ನಾವು ಇದು ಮಾಡ್ತೀವಿ. ಬಟ್ ಯಾ ಎರಡೂವರೆ ಕೆ ಜಿಕಿನ್ನ ಕಡಿಮೆ ಇದ್ದವರಿಗೆ ಕಡಿಮೆ ತೂಕದ ಮಕ್ಕಳು ಅಂತೀವಿ. ಅಂತ ಮಗುವಿಗೆ ಈ ತರ ಬ್ಯಾಂಕಿನಿಂದ ಹಾಲು ಸಂಗ್ರಹ ಕೊಟ್ರೆ ಮುಂದೆ ರೋಗ development of the brain is good.
Okay ಡಾಕ್ಟ್ರೆ, ಈಗ ಎದೆ ಹಾಲಿನ ಸಂಗ್ರಹಣಾ ಕೇಂದ್ರಕ್ಕೆ ಅಲ್ಲಿನ ಮಕ್ಕಳಿಗೆ ಹಾಲನ್ನ ಕೊಡಲಾಗುತ್ತೆ ಅಂತಂದ್ರೆ ಯಾವ ಕಂಡೀಷನ್ಸ್ ಅಲ್ಲಿ ತಾಯಿ ತನ್ನ ಎದೆ ಹಾಲನ್ನ ಕೊಡೋದಿಕ್ಕಾಗದೆ ಮಕ್ಕಳು ಮಿಲ್ಕ್ ಬ್ಯಾಂಕ್ ಮೇಲೆ ಡಿಪೆಂಡೆಂಟ್ ಆಗಬೇಕಾಗುತ್ತೆ ಡಾಕ್ಟರ್? ಅಂದ್ರೆ ನಮಗೆ ಗೊತ್ತಿರೋ ಪ್ರಕಾರ ನಾರ್ಮಲ್ ಆಗಿ ಒಂದು ತಾಯಿಗೆ ಆಗತಾನೆ ಒಂದು ಡೆಲಿವರಿ ಆಗಿದೆ ಅಂತಂದಾಗ ಇಮಿಡಿಯೇಟ್ ಆಗಿ ಡಾಕ್ಟರ್ಸ್ ಏನ್ ಮಾಡ್ತಾರೆ, ತಾಯಿ ಎದೆ ಹಾಲನ್ನ ಕುಡಿಸ್ತಾರೆ.
ಹೌದು ಹೌದು.
ಆ ತಾಯಿ ತನ್ನ ಮಗುಗೆ ತನ್ನ ತಾಯಿ ಎದೆ ಹಾಲನ್ನ ತಗೊಳಕ್ ಆಗ್ತಾ ಇಲ್ಲ ಅಥವಾ ತಾಯಿಯಿಂದ ಕೊಡೋದಕ್ಕೆ ಆಗ್ತಾ ಇಲ್ಲ ಅಂದಾಗ ಯಾವ ಕಂಡೀಷನ್ ಮೇಲೆ ಮಿಲ್ಕ್ ಬ್ಯಾಂಕ್ಸ್ ಮೇಲೆ ಡಿಪೆಂಡೆಂಟ್ ಆಗ್ಬೇಕಾಗತ್ತೆ?
ಓಕೆ, ಈಗ ನಾವು ನಮ್ಮ ಇದರಲ್ಲಿ ಮಗು ಹುಟ್ಟಿದ ತಕ್ಷಣ ಇಮಿಡಿಯೇಟ್ ಅಂತಂದ್ರೆ ಅದು ನಾರ್ಮಲ್ ಡೆಲಿವರಿ ಇರ್ಬೋದು, ಸಿಸೇರಿಯನ್ ಇರ್ಬೋದು, ಹುಟ್ಟಿದ ತಕ್ಷಣ ಒಂದು ಗಂಟೆಯಲ್ಲಿ ಮಗುಗೆ ಎದೆ ಹಾಲು ಕುಡಿಸ್ಬೇಕು ಅಂತ ನಾವು ಹೇಳೋದು. ಅಷ್ಟು ಒಂದು ಗಂಟೆಯಲ್ಲಿ ನೀವು ಎದೆ ಹಾಲು ಕುಡಿಸಿದ್ರೆ ಮಗು ಮರಣದ ರೇಟ್ ಏನಿರುತ್ತಲ್ಲ ಟ್ವೆಂಟಿ ಟೂ ಪರ್ಸೆಂಟ್ ಕಡಿಮೆ ಆಗುತ್ತೆ ನೀವು ಹುಟ್ಟಿದ ತಕ್ಷಣನೇ ಕುಡಿಸ್ಬಿಟ್ರೆ. ಸೊ ಅದೇ ತರ ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್ ಅಂತ ಹೇಳ್ತೀವಿ. ಅಂದ್ರೆ ತಾಯಿ ಹಾಲು ಬಿಟ್ಟು ನೀವು ಫಾರ್ಮುಲಾ ಫೀಡ್ ಕೊಡಂಗಿಲ್ಲ. ಕೆಲವೊಂದ್ಸಲ ಹುಟ್ಟಿದ ತಕ್ಷಣನೇ ಮಗುಗೆ ಏನ್ ಮಾಡ್ಬಿಡ್ತಾರೆ, ಜೇನುತುಪ್ಪ ಕುಡಿಸ್ತಾರೆ. ಅದು ಬಿಟ್ರೆ ಇಲ್ಲ ಅಂತಂತಂದ್ರೆ ಇದನ್ನ ಏನೋ ಪೌಡರ್ ಮಿಲ್ಕ್ ಕುಡಿಸ್ತಾರೆ, ಯಾಕೆಂದ್ರೆ ತಾಯಿ ಎದೆ ಹಾಲು ಬರ್ತಾ ಇಲ್ಲ ಅಂತ ಹೇಳಿ. ಅದಕ್ಕೋಸ್ಕರ ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್ ಅಂತಂದ್ರೆ ಆರು ತಿಂಗಳು ಎದೆ ಹಾಲು ಬಿಟ್ಟು ಮೇಲಿನ ಟಾಪ್ ಫೀಡ್ಸ್ ಏನೂ ಹಾಕಂಗಿಲ್ಲ. ಸೊ ಆ ತರ ಕೊಟ್ರೆ ನಾವು ಥರ್ಟೀನ್ ಪರ್ಸೆಂಟ್ ಇನ್ಫ್ಯಾಂಟ್ ಮಾರ್ಟಾಲಿಟಿ ರೇಟನ್ನ ಕಡಿಮೆ ಮಾಡ್ತೀವಿ. ಈ ಈ ನಿಟ್ಟಿನಲ್ಲಿ ಮಿಲ್ಕ್ ಬ್ಯಾಂಕ್ನ ಸಜೆಸ್ಟ್ ಮಾಡಿದ್ರು. ಕೆಲವೊಂದು ತಾಯಂದ್ರಲ್ಲಿ ಈಗ ನಾವು ಯಾರ್ಯಾದ್ರಲ್ಲಿ ಈ ತರ ಮಿಲ್ಕ್ ಬ್ಯಾಂಕ್ ಅಥವಾ ಸಂಗ್ರಹಣ ಮಾಡೋದಿಲ್ಲ ಅಂತಂದ್ರೆ, ಯಾರು ತಾಯಂದ್ರದಲ್ಲಿ ಕೆಲವೊಬ್ರು ತಂಬಾಕು ತಗೊಳ್ತಿರ್ತಾರೆ ಕಂಟಿನ್ಯೂಸ್, ಅಂತದ್ರಲ್ಲಿ ನಾವು ಯೂಸ್ ಮಾಡಲ್ಲ. ಕೆಲವೊಬ್ರು ಆಲ್ಕೋಹಾಲ್ ಕನ್ಸಂಪ್ಷನ್ ಮಾಡ್ತಿರ್ತಾರೆ, ಆ ತಾಯಿಯಲ್ಲಿ ನಾವು ಸಂಗ್ರಹಣೆ ಮಾಡಲ್ಲ. ಕೆಲವೊಬ್ರಲ್ಲಿ ಎಚ್ ಐ ವಿ ಇನ್ಫೆಕ್ಷನ್ ಇರುತ್ತೆ, ಆ ತಾಯಿಯಲ್ಲಿನೂ ಸಂಗ್ರಹಣೆ ಮಾಡೋದಿಲ್ಲ. ಕೆಲವೊಬ್ಬರಲ್ಲಿ ಇದು ಏನು ಟಿ ಬಿ ಇನ್ಫೆಕ್ಷನ್ ಇರುತ್ತೆ, ಆಕ್ಟಿವ್ ಟಿ ಬಿ ಇನ್ಫೆಕ್ಷನ್, ಆ ತಾಯಿಯಲ್ಲಿ ಕೂಡ ನಾವು ಸಂಗ್ರಹಣೆ ಮಾಡೋದಿಲ್ಲ. ಕೆಲವೊಬ್ಬರಿಗೆ ಕೆಮ್ಮು ಇರುತ್ತೆ, ಎರಡು ವಾರಕ್ಕಿಂತ ಜಾಸ್ತಿ ಕೆಮ್ಮು, ಆ ತಾಯಿಯಲ್ಲೂ ಕೂಡ ನಾವು ಸಂಗ್ರಹಣೆ ಮಾಡೋದಿಲ್ಲ. ಕೆಲವೊಬ್ರು ಡೆತ್ ಆಗಿರ್ತಾರೆ ಯಾರು ತಾಯಿಗಳು, ಅವ್ರ ಕಡೆನೂ ಮಾಡೋಕ್ಕಲ್ಲ. ಕೆಲವೊಬ್ರು I C ಯುದಲ್ಲಿ ಇರ್ತಾರೆ ಯಾರು ಪೇಷಂಟು, ಅವರಿಗೆ ಈ ತರ ಬಿ ಪಿ ಹೆಚ್ಚಾಗಿ ಅವರಿಗೆ ಫಿಟ್ಸ್ ಬಂದು, ಕೆಲವೊಬ್ಬರಿಗೆ ರಕ್ತ ಸಾವು ಡೆಲಿವರಿ ಆದ ತಕ್ಷಣ, ಇಂಥ ತಾಯಂದ್ರಲ್ಲಿ ನಾವು ಸಂಗ್ರಹಣೆ ಮಾಡೋಕ್ಕಾಗಲ್ಲ. ಸೊ ಆ ಮಗು ಯಾಕೆ ತಾಯಿ ಹಾಲಿಂದ ವಂಚನೆ ಆಗಬೇಕು? ಸೊ ಆ ತರ ಮಕ್ಕಳಿಗೆ ನಾವೇನ್ ಮಾಡ್ತೀವಿ, ಈ ತರ ಡೋನರ್ ಮಿಲ್ಕ್ ಬ್ಯಾಂಕ್ ಇಂದ ಎದೆ ಹಾಲನ್ನೇ ಸಿಗ್ಲಿ ಆ ತರ ಮಕ್ಕಳಿಗೆ ಅಂತ ಕೊಡ್ತೀವಿ.
ಡಾಕ್ಟರ್, ಎದೆ ಹಾಲಿನ ಸಂಗ್ರಹಣೆ ಮಾಡೋದಕ್ಕೆ ಯಾವ ತರ ವಿಧಿವಿಧಾನಗಳನ್ನ ಪಾಲಿಸಲಾಗುತ್ತೆ ತಮ್ಮ ಆಸ್ಪತ್ರೆಯಲ್ಲಿ?
ನಮ್ಮ ಯೂಶುವಲಿ ಇದು ಗೌರ್ಮೆಂಟ್ ಆಫ್ ಇಂಡಿಯಾ ಗೈಡ್ಲೈನ್ಸ್ ಪ್ರಕಾರ ಇದು ಕಾಂಪ್ರಿಹೆನ್ಸಿವ್ ಲ್ಯಾಕ್ಟೇಟಿಂಗ್ ಮ್ಯಾನೇಜ್ಮೆಂಟ್ ಯೂನಿಟ್ ಅಂತ. ಈ ತರ ಯೂನಿಟ್ಸ್ ನ ಎಲ್ಲಿ ಸೆಟಪ್ ಮಾಡ್ತಾರಂದ್ರೆ, ಯಾವುದು ಗೌರ್ಮೆಂಟ್ ಕಾಲೇಜ್ ಇರುತ್ತೋ ಆ ಗೌರ್ಮೆಂಟ್ ಕಾಲೇಜಿಗೆ ಒಂದು ನಿಯೋನೇಟಲ್ ಕೇರ್ ಯೂನಿಟ್ ಅಂತ ಇರಬೇಕು ಒಂದು, ಇಲ್ಲ ಸಿಕ್ ನಿಯೋನೇಟಲ್ ಕೇರ್ ಯೂನಿಟ್ ಅಂತ ಇರಬೇಕು. ಈ ತರ ಅಟ್ಯಾಚ್ಡ್ ಇರಬೇಕು, ಅಂದ್ರೆ I C U ಮಕ್ಕಳದ I C you attached ಇರಬೇಕು ಆ ತರ ಮೆಡಿಕಲ್ ಕಾಲೇಜಸ್. ಅಥವಾ ಯಾವುದು ಜಿಲ್ಲಾ ಆಸ್ಪತ್ರೆ, ಜಿಲ್ಲಾ ಆಸ್ಪತ್ರೆಯಲ್ಲೂ ಕೂಡ ಅಲ್ಲಿ ಎನ್ I C U ಅಥವಾ S N C U attached ಇರಬೇಕು. ಆ ಥರ ಅಟ್ಯಾಚ್ಡ್ ಇರೋ I C U ಮಕ್ಕಳದು ಅಲ್ಲಿ ಅಷ್ಟೇನೆ ಈ ಥರ ಮಿಲ್ಕ್ ಬ್ಯಾಂಕ್ನ ಸ್ಟಾರ್ಟ್ ಮಾಡಲಾಗುತ್ತೆ. ಈ ಥರ ಸ್ಟಾರ್ಟ್ ಮಾಡಿದಾಗ ಮಿನಿಮಮ್ ಕ್ರೈಟೀರಿಯಾ ಏನಿರುತ್ತೆ, ಒಂದು three fifty square meter area ಕೊಡಬೇಕು ನಾವು ಅವ್ರಿಗೆ ಮಾಡ್ಬೇಕಂತಂದ್ರೆ ಸಂಗ್ರಹಣೆ ಮಾಡೋಕ್ಕೆ. ಒಂದು ಕ್ಲೀನ್ ಕಲೆಕ್ಷನ್ ರೂಮ್ ಇರಬೇಕು. ಅಂದ್ರೆ ತಾಯಿ ಬಂದಾಗ ಅವಳು ಬಂದು ಅಲ್ಲಿ ನಾವು ಯಾವ ಥರ ಅಂದರೆ ರೂಮಲ್ಲಿ ಇದು ನಮ್ಮ ಬ್ರೆಸ್ಟ್ ಫೀಡಿಂಗ್ ಬಗ್ಗೆ ಎಲ್ಲ ಡಿಸ್ಪ್ಲೇ ಮಾಡಿರಬೇಕು. ಆ ತಾಯಿಗೆ ಗೊತ್ತಾಗಬೇಕು ಎದೆ ಹಾಲದಿಂದ ಮಗುಗೆ ಏನೇನು ಉಪಯೋಗಗಳಿದೆ, ಅಡ್ವಾಂಟೇಜಸ್ ಏನೇನಿದೆ ಅಂತ ತಾಯಿಗೆ ಗೊತ್ತಾಗಬೇಕು.
ಹ್ಮ್ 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 ಹ್ಮ್
ಆ ಥರ ಎಲ್ಲ ಡಿಸ್ ಡಿಸ್ಪ್ಲೇ ಮಾಡಿರ್ಬೇಕು ಬೋರ್ಡ್ ಮೇಲೆ.
ಹ್ಮ್
ಇನ್ನೊಂದು ಬಂದ್ಬಿಟ್ಟು ನಮಗೆ ಅಲ್ಲಿ ರಿಕ್ವೈರ್ಮೆಂಟ್ಸ್ ಬಂದ್ಬಿಟ್ಟು ಕಲೆಕ್ಷನ್ ರೂಮ್, ಅದು ಬಿಟ್ಟರೆ ಸಂಗ್ರಹಣೆ ರೂಮ್ ಅಂತಂತಂದರೆ ಮಿಲ್ಕ್ನ ನಾವು ಕಲೆಕ್ಟ್ ಮಾಡಿದ ತಕ್ಷಣ ಅದನ್ನು ಎಲ್ಲಿ ಇಡಬೇಕು, ಅದಕ್ಕೋಸ್ಕರ ಒಂದು ರೆಫ್ರಿಜರೇಟರ್ ಬೇಕು, ಆಮೇಲೆ ಡೀಪ್ ಫ್ರೀಸರ್ ಬೇಕು, ಆಮೇಲೆ ಅದನ್ನು ಕನ್ವರ್ಷನ್ ಮಾಡೋಕ್ಕೆ, ಆಮೇಲೆ ಪ್ರೀ ಟೆಸ್ಟಿಂಗ್ ಅಂತ ಮಾಡ್ತೀವಿ.
ಹ್ಮ್
ಅಂದರೆ ಹಾಲಲ್ಲಿ ಇನ್ಫೆಕ್ಷನ್ ಏನಾದ್ರು ಇದೆನಾ, ಅದರಲ್ಲಿ ಏನಾದ್ರು ಮೈಕ್ರೋಬ್ಸ್ ಅಥವಾ ಬ್ಯಾಕ್ಟೀರಿಯಾ ಇದೆನಾ ಟೆಸ್ಟಿಂಗ್ ಮಾಡೋಕ್ಕೆ.
ಹ್ಮ್ ಹ್ಮ್
ಆ ಟೆಸ್ಟ್ ಆದಮೇಲೆ ಅದನ್ನು ಫ್ರೀಸ್ ಮಾಡ್ತೀವಿ.
ಹ್ಮ್ ಹ್ಮ್
ಫ್ರೀಸ್ ಆದಮೇಲೆ ಪೋಸ್ಟ್ ಟೆಸ್ಟಿಂಗ್ ಅಂತ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಥರ ನಾ ಹ್ಯಾಂಡ್ ವಾಷಿಂಗು, ಯಾರು ಅದನ್ನು ಹ್ಯಾಂಡ್ಲ್ ಮಾಡ್ತಾರೆ, ಮಿಲ್ಕ್ನ ಕಲೆಕ್ಟ್ ಮಾಡಿದ ತಕ್ಷಣ ಹ್ಯಾಂಡ್ಲ್ ಮಾಡೋರು ಕೂಡ ಸ್ಟೆರಿಲೈಸೇಷನ್ ಮೆಥಡ್ಸ್ ಎಲ್ಲ ಮೇಂಟೈನ್ ಮಾಡಬೇಕು.
ಹ್ಮ್ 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 ಹ್ಮ್
ಆ ಕಲೆಕ್ಷನ್ ಬಾಟಲ್ಸ್ ಏನಿರುತ್ತೋ ಅವೆಲ್ಲ ಆಟೋಕ್ಲೇವ್ಡ್ ಆಗಿರಬೇಕು. ಸೊ ಈ ಥರ ಎವ್ರಿ ಡೇ ಆ ರೂಮ್ದು ಮಾಪಿಂಗ್ ಆಗಬೇಕು, with a chlorine solution, hypochlorite solution mopping ಆಗಬೇಕು.
ಓಕೆ. hmm ಹ್ಮ್ ಹ್ಮ್
ಎವ್ರಿ ಫಿಫ್ಟೀನ್ ಡೇಸಿಗೆ ಒಂದ್ಸಲ ರೂಮನ್ನ ಫ್ಯೂಮಿಗೇಷನ್ ಅಂತ ಮಾಡ್ತೀವಿ.
ಹ್ಮ್ ಹ್ಮ್
ಅಂದರೆ ಫಾರ್ಮಲಿನ್ ಹಾಕಿ ಫ್ಯೂಮಿಗೇಷನ್ ಮಾಡ್ತೀವಿ, ಸೊ that ಅಲ್ಲಿ ಏನೋ ಮೈಕ್ರೋಬ್ಸ್ ಇದ್ದರೆ, ಬ್ಯಾಕ್ಟೀರಿಯಾ ಇದ್ದರೆ ರೋಗ ಜಂತು ಸತ್ತು ಹೋಗಬೇಕು ಅಂತ ಫಿಫ್ಟೀನ್ ಡೇಸಿಗೆ ಒಂದ್ಸಲ ಕ್ಲೀನ್ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಥರ ಮಿನಿಮಮ್ ಕ್ರೈಟೀರಿಯಾ ಇಟ್ಕೊಂಡು ಮಿಲ್ಕ್ ಬ್ಯಾಂಕನ್ನ ಸ್ಟಾರ್ಟ್ ಮಾಡಬೇಕು.
ಹ್ಮ್ ಹ್ಮ್ ಡಾಕ್ಟರ್, ನೀವು ಹೇಳುವಾಗ ಮಿಲ್ಕ್ ಬ್ಯಾಂಕಲ್ಲಿ ಹಾಲಿನ ಏನು ಸಂಗ್ರಹಣ ಮಾಡ್ತಾರೆ, ಅದನ್ನ ಡೀಪ್ ಫ್ರೀಸಿಂಗ್ ಅಥವಾ ರೆಫ್ರಿಜಿರೇಟೆಡ್ ಮಾಡೋದ್ರ ಬಗ್ಗೆ ಹೇಳಿದ್ರಿ. ಆ ರೀತಿ ಮಾಡೋದ್ರಿಂದ ಹಾಲಿನ ನ್ಯೂಟ್ರಿಯೆಂಟ್ಸ್ ಅಂದ್ರೆ ಸತ್ವಗಳೇನಾದ್ರು ಕಡಿಮೆ ಆಗೋ ಚಾನ್ಸಸ್ ಇದೆಯಾ ಹೇಗೆ ಡಾಕ್ಟ್ರೆ?
Okay, good question. ಆ ಥರ ಸತ್ವಗಳು ಏನು ಕಡಿಮೆ ಆಗಲ್ಲ.
ಹ್ಮ್
ಆ್ಯಕ್ಚುಲಿ ಜಾಸ್ತಿ ನಾವು ಹೀಟ್ ಮಾಡಿದಾಗ, ಯಾಕಂದರೆ ಡೀಪ್ ಫ್ರೀಸರಲ್ಲಿ ಇದ್ದಾಗ ಒಂದು ಲೈಪೋಲೈಸಿಸ್ ಅಂತೀವಿ, ಅಂದರೆ ಅದು ಫ್ಯಾಟ್ ಕಂಟೆಂಟ್ ಏನಿರುತ್ತೋ ಹಾಲಿನ ಅಂಶದಲ್ಲಿ.
ಹ್ಮ್ ಹ್ಮ್
ಈಗ ತಾಯಿ ಎದೆ ಹಾಲಿನಲ್ಲಿ ಏನು ಏಳು ಪರ್ಸೆಂಟ್ ಕಾರ್ಬೋಹೈಡ್ರೇಟ್ ಇರುತ್ತೆ, ಮೂರು ಪರ್ಸೆಂಟು ಫ್ಯಾಟ್ಸ್ ಇರುತ್ತೆ, ಒನ್ ಪರ್ಸೆಂಟು ಪ್ರೋಟೀನ್ ಇರುತ್ತೆ.
ಹ್ಮ್ ಹ್ಮ್
ಸೊ ಇವೆಲ್ಲ ಅಂಶದಲ್ಲಿ ಫ್ಯಾಟ್ ಕಂಟೆಂಟು ತಾಯಿ ಎದೆ ಹಾಲಲ್ಲಿ ತುಂಬ ಇಂಪಾರ್ಟೆಂಟ್ ಮಗುಗೆ, ಫ್ಯಾಟು ಮತ್ತು ಕಾರ್ಬೋಹೈಡ್ರೇಟ್.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಫ್ಯಾಟ್ ಭಾಳ ಆದರೆ ಲೈಪೋಲೈಸಿಸ್ ಆಗಿ ಸ್ವಲ್ಪ ಟೇಸ್ಟ್ ಚೇಂಜ್ ಆಗ್ಬೋದು, ಬಟ್ ನ್ಯೂಟ್ರಿಯೆಂಟ್ ವ್ಯಾಲ್ಯೂ ಏನಿರುತ್ತೋ ಡೀಪ್ ಫ್ರೀಸರಲ್ಲಿ ಅಥವಾ ಫ್ರೀ ರೆಫ್ರಿಜರೇಟರಲ್ಲಿ ಅದು ಸೇಮ್ ಉಳಿಯುತ್ತೆ, ಚೇಂಜ್ ಆಗಲ್ಲ.
ಹ್ಮ್ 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 ಡಾಕ್ಟರ್, ಜನಗಳಲ್ಲಿ ಅಥವಾ ನಮ್ಮ ತಾಯಂದ್ರಲ್ಲಿ ಅಥವಾ ಗೊತ್ತಿಲ್ಲದೆ ಇರುವಂಥವ್ರು, ಗ್ರಾಮೀಣ ಪ್ರದೇಶದಲ್ಲಿ ಇರುವಂಥವ್ರು ಈ ಥರ ಮಿಲ್ಕ್ ಬ್ಯಾ ಅವ್ರಿಗೆ ಹಾಲು ಸರಿಯಾಗಿ ಉತ್ಪತ್ತಿ ಆಗ್ತಾ ಇಲ್ಲ ಅನ್ನೋ ಅನ್ನುವಾಗ ಬೇರೆ ತಾಯಿ ಎದೆ ಹಾಲನ್ನ ನನ್ನ ಮಗುಗೆ ನಾನು ಕುಡಿಸ್ಬಹುದಾ, ಇದರಿಂದ ಏನಾದರೂ ಆರೋಗ್ಯದ ಸಮಸ್ಯೆ ಆಗಬಹುದಾ ಮುಂದೆ, ಮಗು ಬೆಳೆ ಬೆಳವಣಿಗೆ ಆಗುವಾಗ, ಈ ಥರ ಏನಾದರೂ ತಾಯಂದ್ರಲ್ಲಿ ಇರುವಂತಹ ಗೊತ್ತಿಲ್ಲದೆ ಇರೋರ್ಗೆ ಇರುವಂತಹ ಒಂದು ಸಣ್ಣ ಸಮಸ್ಯೆಗಳು?
ಹ್ಮ್ ಕರೆಕ್ಟ್. ಈ ಥರ ಸಮಸ್ಯೆಗಳಿಗೆ ಸರ್ಕಾರದಲ್ಲಿ ಏನು ಮಾಡಿದ್ದಾರೆ ಅಂದರೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಂತ ಇರ್ತವೆ.
ಹ್ಮ್ ಹ್ಮ್
ಆ ಪಾ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಅಲ್ಲಿರುವ ಆಶಾ ಕಾರ್ಯಕರ್ತೆ ಅಥವಾ ಎ ಎನ್ ಎಮ್ಸು ಅವರನ್ನ ಪ್ರತಿ ಒಂದು ಸಾವಿರ ಜನಸಂಖ್ಯೆಗೆ ನೇಮಿಸಲಾ ಮಾಡಿರ್ತಾರೆ.
ಹ್ಮ್
ಅವ್ರ ಆಶಾಗಳು ಮತ್ತು ಎ ಎನ್ ಎಮ್ಸ್ ಏನು ಮಾಡ್ತಾರೆ, ತಾಯಂದ್ರು ಅಥವಾ ಗರ್ಭಿಣಿ ಸ್ತ್ರೀಯರು ಬಂದಾಗ ಈ ಬ್ರೆಸ್ಟ್ ಫೀಡಿಂಗಿಂದ ಆಗುವ ಲಾಭಗಳೇನು, ನೀವು ಬ್ರೆಸ್ಟ್ ಫೀಡಿಂಗ್ ಯಾವಾಗ ನಿಮ್ಮದು ಪ್ರಿಪ್ರೇಷನ್ ಮಾಡ್ಕೋಬೇಕು, ಆಮೇಲೆ ತಾಯಿ ಹಾಲಲ್ಲಿ ಏನಿರುತ್ತೆ, ಎಲ್ಲ ತಾಯಂದ್ರ ಹಾಲು ಒಂದೇ, ಈ ತಾಯಿ ನನ್ನ ನನ್ನ ಅಥವಾ ನಿಮ್ಮದು ತಾಯಿ ಹಾಲು ಸಪ್ರೇಟ್ ಅಂತ ಇರಲ್ಲ, ಎಲ್ಲರದೂ ಕಂಟೆಂಟ್ ಒಂದೇ ಇರುತ್ತೆ.
ಹ್ಮ್ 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 ಹ್ಮ್
ಅದಕ್ಕೋ ಅದಕ್ಕೋಸ್ಕರ ನಾವು ಅವರಿಗೆ ಎಜುಕೇಟ್ ಮಾಡಬೇಕು.
ಹ್ಮ್
ಆ ಎಜುಕೇಷನ್ಗೋಸ್ಕರನೇ ಅವರು ಯಾವಾಗ ಚುಚ್ಚುಮದ್ದಿಗೆ ಬಂದಿರ್ತಾರೆ ಅಥವಾ ತಮ್ಮ ಗರ್ಭಿಣಿ ತಪಾಸಣೆಗೆ ಬಂದಿರ್ತಾರೆ, ಅವಾಗ ಬಂದಾಗ ಈ ಥರ ತಾಯಂದ್ರನ್ನೆಲ್ಲ ಕೂಡಿಸ್ಕೊಂಡು ನಾವೇನು ಮಾಡ್ಬೇಕಂತಂದರೆ ಅವರಿಗೆ ಎಜುಕೇಟ್ ಮಾಡಬೇಕು.
ಹ್ಮ್
ಅದಕ್ಕೋಸ್ಕರ ಸರ್ಕಾರ ಪ್ರಧಾನಮಂತ್ರಿ ಆರೋಗ್ಯ P M S M A ಕಾರ್ಯಕ್ರಮ ಅಂತ ಮಾಡಿದೆ.
ಹ್ಮ್
ಪ್ರತಿ ಮೂರನೇ ಗುರುವಾರಕ್ಕೊಂದ್ಸಲ ಎಲ್ಲ ಡಿಸ್ಟಿಕ್ ಹಾಸ್ಪಿಟ್ಲು, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಈ ತಪಾಸಣೆಗಳು ನಡೆಯುತ್ತೆ.
ಹ್ಮ್
ಆ ತಪಾಸಣೆಗಳ ಜೊತೆಗೆ ಆ ತಾಯಂದ್ರಿಗೆ ನಾವು ಈ ಥರ ಶಿಕ್ಷಣವನ್ನು ಕೊಡಬೇಕು. ಬ್ರೆಸ್ಟ್ ಫೀಡಿಂಗ್, ತಾಯಿ ಹಾಲಿನ ಅಡ್ವಾಂಟೇಜಸ್ ಏನು ಅಂತ ಮಾಡಿದ್ರೆ ಕ್ರಮೇಣವಾಗಿ ಅವರಲ್ಲಿ ಇರುವ ಈ ಹೆದರಿಕೆಗಳು, ಬೇರೆಯವ್ರ ಹಾಲು ಕುಡಿಸೋದ್ರಿಂದ ತೊಂದರೆಗಳು ಎಲ್ಲ ಕ್ರಮೇಣವಾಗಿ ಕಡಿಮೆ ಆಕೊಂತ ಬರುತ್ತೆ.
ಹ್ಮ್
ಯಾಕಂದ್ರೆ ಗ್ರಾಮೀಣ ಜನ ಈ ತರ ಪದ್ಧತಿಗಳನ್ನ ಒಪ್ಪೋದು ತುಂಬಾ ಕಷ್ಟ.
ಹ್ಮ್ ಹ್ಮ್ ಕಷ್ಟ, ಹೌದು.
ಬಟ್ ನಾವು ಅದನ್ನ ಎಜುಕೇಟ್ ರಿಪೀಟೆಡ್ ಆಗಿ ಎಜುಕೇಟ್ ಮಾಡ್ಕೊಂಡು ಮಾಡ್ಕೊಂಡು ಒಂದು ಇದಕ್ಕೆ ಆಗಿದೆ.
ಹ್ಮ್ ಹ್ಮ್
ಯಾಕೆಂದ್ರೆ ನನ್ನ ವೃತ್ತಿಯಲ್ಲಿ ಈ ಹದಿನೈದು ವರ್ಷ ಸರ್ವೀಸಲ್ಲಿ ಕೆ ಮೊದಲು ಯಾವ ಥರ ನೋಡ್ತಿದ್ವಿ ಅಂತಂದರೆ ಡೆಲಿವರೀಸು ಮನೇಲಿ ಆಗ್ತಿದ್ವು.
ಹ್ಮ್
ಬಟ್ ಈಗ ಗ್ರಾಮೀಣ ಆರೋಗ್ಯ ಅಭಿಯಾನ ಬಂದಮೇಲೆ, N H M national health mission ಬಂದಮೇಲೆ ಕಂಪಲ್ಸರಿ ಎಲ್ಲ ಡೆಲಿವರಿಗಳನ್ನು ಆಸ್ಪತ್ರೆಯಲ್ಲೇ ಮಾಡಬೇಕು.
ಹ್ಮ್
ಈ ಆಸ್ಪತ್ರೆಯಲ್ಲಿ ಮಾಡೋದ್ರಿಂದ ಡೆಲಿವರಿಗೆ ಅವರಿಗೆ ಇನ್ಸೆಂಟಿವ್ ಸ್ಟಾರ್ಟ್ ಮಾಡಿದ್ವಿ. ಸೊ that ಹೆಣ್ಮಕ್ಳಿಗೆ ಅರ್ಥ ಆಗಬೇಕು, ನಾವು ಡೆಲಿವರಿ ಆಸ್ಪತ್ರೆಯಲ್ಲಿ ಮಾಡಿಸ್ಕೊಂಡ್ರೆ ನನಗೆ ದುಡ್ಡು ಸಿಗುತ್ತೆ.
ಹ್ಮ್ ಹ್ಮ್
ಸೊ ಆ ನಿಟ್ಟಿನಲ್ಲಿ ಮನೆ ಮನೆಗೆ ಹೋಗಿ ಆಶಾ ಕಾರ್ಯಕರ್ತ ಆಯಿತು ಅಥವಾ ನಾವಾಯಿತು, ನಮ್ಮ ಎ ಎನ್ ಎಮ್ಸ್ ಆಯಿತು, ವರ್ಕ್ ಮಾಡಿ ಚುಚ್ಚುಮದ್ದಿಗೆ ಬಂದಿರ್ತಾರೆ.
ಹ್ಮ್ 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 ಹ್ಮ್
ಯೂಶ್ವಲಿ ಟಿ ಟಿ ಇಂಜೆಕ್ಷನ್ ಅಂತ ಬರ್ತಾರೆ. ಸೊ ಬಂದಾಗ ಅವರಿಗೆ ಎಜುಕೇಟ್ ಮಾಡ್ತೀವಿ, ಈ ಎಷ್ಟು ಸಲ ನೀವು ಆ ಗರ್ಭಿಣಿ ತಪಾಸಣೆಗೆ ಬರಬೇಕು, ಗರ್ಭಿಣಿ ತಪಾಸಣೆ ಆದಮೇಲೆ ಡೆಲಿವರಿ ಆದಮೇಲೆ ಎಷ್ಟು ಸಲ ಬರಬೇಕು, ತಾಯಿ ಹಾಲು ಯಾವ ಥರ ಕುಡಿಸ್ಬೇಕು, ಡಿಮಾಂಡ್ ಫೀಡಿಂಗ್ ಯಾವಾಗ ಮಗು ಅಳುತ್ತೋ ಆವಾಗ ಎದ್ದು ಎದ್ದು ತಾಯಿ ಹಾಲನ್ನು ಕುಡಿಸ್ಬೇಕು.
ಹ್ಮ್ ಹ್ಮ್
ಈ ಥರ ಕ್ರಮೇಣವಾಗಿ ನಮ್ಮ ಒಂದು ಪ್ರಯತ್ನದಿಂದ ಚೇಂಜ್ ಮಾಡ್ಕೊತ ಹೋಗಬೇಕು.
ಹ್ಮ್ ಹ್ಮ್ ಹೋಗ್ಬೋದು. ಡಾಕ್ಟರ್, ಇದರ ಖರ್ಚು ಖರ್ಚು ವೆಚ್ಚಗಳು ಯಾವ ಥರ ಇರ್ಬೋದು ಡಾಕ್ಟರ್? ಅಂದ್ರೆ ಇದಕ್ಕೇನಾದ್ರೂ ಪರ್ಟಿಕ್ಯುಲರ್ ಕಾಸ್ಟ್ ಅಂತ ಇರುತ್ತಾ?
ಇಲ್ಲ, ಇದು ಫ್ರೀ ಆಫ್ ಕಾಸ್ಟ್ ಆಗಿ ಈ ಎದೆ ಹಾಲು, ತಾಯಿ ಎದೆ ಹಾಲಿನ ಬ್ಯಾಂಕಿನಿಂದ ಸಪ್ಲೈ ಆಗ್ತಾ ಇದೆ.
ಹ್ಮ್ ಹ್ಮ್
ನಮ್ಮ ಘೋಷ ಆಸ್ಪತ್ರೆಯಲ್ಲೂ ಈಗಾಗಲೇ ನಾವು ಸ್ಟಾರ್ಟ್ ಮಾಡಿ ಅಕ್ಟೋಬರ್ ಹತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಸ್ಟಾರ್ಟ್ ಮಾಡಿದ್ದೀವಿ. ಮುಖ್ಯಮಂತ್ರಿಗಳು education minister Sharan Prakash Patil sir ಅವ್ರು ಬಂದು ಇದನ್ನು ಸ್ಟಾರ್ಟ್ ಮಾಡಿದರು.
ಹ್ಮ್
ಸ್ಟಾರ್ಟ್ ಮಾಡಿ ಅಲ್ಲಿಂದ ಸಕ್ಸಸ್ಫುಲ್ ಆಗಿ ಕಲೆಕ್ಟ್ ಆಗ್ತಾ ಇದೆ. ಕಲೆಕ್ಟ್ ಆಗಿ ಸಂಗ್ರಹಣೆ ಮಾಡಿ ನಮ್ಮದು ಬಂದ್ಬಿಟ್ಟು ಎನ್ I C U ಬೌರಿಂಗಲ್ಲಿದೆ, even S N C U ಅಂತ ಗೋಶಾದಲ್ಲಿದೆ.
ಹ್ಮ್ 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 ಹ್ಮ್
ಸೊ ಅಲ್ಲಿರೋ ಒಂದು ಮೂವತ್ತು ನಲವತ್ತು ಮಕ್ಕಳು, ಮೂವತ್ತು ನಲವತ್ತು ಮಕ್ಕಳಿಗೆ ಪ್ರತಿದಿನ ಪ್ರತಿದಿನ ಈ ಕಲೆಕ್ಟೆಡ್ ಮಿಲ್ಕ್ನ ನಾವು ಸಂಗ್ರಹಣೆ ಮಾಡಿ ಪ್ಯಾಶ್ಚರೈಸೇಷನ್ ಮಾಡಿ ಮಗುಗೆ ಕೊಡ್ತಾ ಇದೀವಿ.
ಹ್ಮ್ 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 ಡಾಕ್ಟರ್, ನಮಗೆ ಗೊತ್ತಿರುವಂಥ ಒಂದು ವಿಚಾರ ಏನಂದ್ರೆ, ನಾವು ಬ್ಲಡ್ ಡೊನೇಟ್ ಮಾಡುವಾಗ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ಒಳ್ಳೇದು ಅಂತ ಹೇಳ್ತೀವಿ.
ರಿಕ್ವೈರ್ಡ್ ಮಕ್ಕಳಿಗೆ ಹೋಗ್ತಾ ಇದೆ.
ತಾಯಂದ್ರು ತಮ್ಮ ಹಾಲನ್ನ ಡೊನೇಟ್ ಮಾಡಬೇಕಾದ್ರೆ ಅವರ ಆರೋಗ್ಯಕ್ಕೆ ಇದು ಯಾವ ತರ ಬೆನಿಫಿಟ್ ಆಗಿ ಆಗ್ತಾ ಇರುತ್ತೆ ಡಾಕ್ಟ್ರೆ?
ಡೊನೇಟ್ ಹಾಲಿನ ಡೊನೇಟ್ ಮಾಡೋದ್ರಿಂದ ಇನ್ನೂ ಅವಳಲ್ಲಿ ಜಾಸ್ತಿ ಹಾಲು ಉತ್ಪತ್ತಿ ಆಗುತ್ತೆ, ಕಡಿಮೆ ಅಂತೂ ಆಗಲ್ಲ.
ಹ್ಮ್ ಹ್ಮ್
ಎಷ್ಟು ನಾವು ಎಕ್ಸ್ಪ್ರೆಸ್ ಮಾಡಿ ಮಾಡಿ ತೆಗಿತೀವೋ ಅಷ್ಟು ಉತ್ಪತ್ತಿ ಆಗುತ್ತೆ.
ಹ್ಮ್
ಪ್ಲಸ್ ಇಂಪಾರ್ಟೆಂಟ್ ಫ್ಯಾಕ್ಟರ್ ಏನಂತಂದರೆ, ಆ ತಾಯಿ ಯಾರು ಎದೆ ಹಾಲನ್ನು ಕೊಡ್ತಿರ್ತಾರೋ ಅವರು ಮೊದಲು ನ್ಯೂಟ್ರಿಷಸ್ ಆಗಿ ಇರಬೇಕು, ಮೊದಲು ಇಂಪಾರ್ಟೆಂಟ್.
ಹ್ಮ್ ಹ್ಮ್ ಹ್ಮ್
ಅವಳಿಗೆ ಯಾವ ಥರನೂ ಈಗ ಎಚ್ ಐ ವಿ ಆಯಿತು, ಸಿಫಿಲಿಸ್ ಅಂತ ಇನ್ಫೆಕ್ಷನ್ ಹೇಳ್ತೀವಿ, ವಿ ಡಿ ಆರ್ ಎಲ್ ಅಂತ ಇನ್ಫೆಕ್ಷನ್ ಹೇಳ್ತೀವಿ, ಆ ಥರ ಯಾವ ಇನ್ಫೆಕ್ಷನ್ಸು ಅವಳಲ್ಲಿ ಕಂಡು ಬರಬಾರ್ದು.
ಹ್ಮ್ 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 ಹ್ಮ್
ಅವಳು ನ್ಯೂಟ್ರಿಷ ಅವಳು ಮೊದಲಿಂದನೂ ಗರ್ಭಿಣಿಯಿಂದನೂ ನ್ಯೂಟ್ರಿಷನ್ ಚೆನ್ನಾಗಿ ಮಾಡ್ಕೊಂಡು ಬಂದರೆ ಚೆನ್ನಾಗಿ ಹಾಲು ಉತ್ಪತ್ತಿಯ ಸಾಧ್ಯತೆ ಅಂತರಲ್ಲಿ ಇರುತ್ತೆ.
ಹ್ಮ್ ಹ್ಮ್
ಏನು ಹೆದರೋ ಹೆದರೋ ಅವಶ್ಯಕತೆ ಏನೂ ಇಲ್ಲ.
ಹ್ಮ್
ನೀವು ಎಷ್ಟು ಹಾಲನ್ನು ಡೊನೇಟ್ ಮಾಡ್ತೀರೋ, ಎಷ್ಟು ಆಹಾರ ಪೌಷ್ಟಿಕ ಆಹಾರವನ್ನು ತಿನ್ನುತ್ತೀರೋ ಅಷ್ಟು ಹಾಲು ಉತ್ಪತ್ತಿ ಆಗ್ತಾನೆ ಇರುತ್ತೆ.
ಹ್ಮ್ ಡಾಕ್ಟರ್, ಈ ಸೌಲಭ್ಯಗಳು ಕರ್ನಾಟಕದ ಯಾವ ಯಾವ ಆಸ್ಪತ್ರೆಗಳಲ್ಲಿ ಲಭ್ಯವಿದೆ ಡಾಕ್ಟರ್?
ಸದ್ಯಕ್ಕೆ ಮೊದಲ ಬಾರಿಗೆ ಕರ್ನಾಟಕ ಸರ್ಕಾರ ಸ್ಟಾರ್ಟ್ ಮಾಡಿದ್ದು ವಾಣಿ ವಿಲಾಸ್ ಆಸ್ಪತ್ರೆಯಲ್ಲಿ ಅಮೃತಧಾರೆ ಅಂತ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸ್ಟಾರ್ಟ್ ಆಯ್ತಿದು.
ಹ್ಮ್ ಹ್ಮ್ ಹ್ಮ್
ಅದು ಅಲ್ಲಿ ಸಕ್ಸಸ್ಫುಲ್ ಆದಮೇಲೆ ನೆಕ್ಸ್ಟ್ ಬೌರಿಂಗಿಗೆ ಪ್ಲಾನ್ ಮಾಡಿಕೊಂಡು ಎರಡ್ ಸಾವಿರದ ಇಪ್ಪತ್ತ್ಮೂರಲ್ಲಿ ಅಕ್ಟೋಬರಲ್ಲಿ ನಮ್ಮ ಬೌರಿಂಗ್ ಆಸ್ಪತ್ರೆಯಲ್ಲಿ ಮಿಲ್ಕ್ ಬ್ಯಾಂಕ್ ಸ್ಟಾರ್ಟ್ ಆಯಿತು.
ಹ್ಮ್ ಹ್ಮ್
ರೋಟ್ರಿ ಅವ್ರ ಜೊತೆ ಕ್ಲಬ್ ಮಾಡಿಕೊಂಡು ಸ್ಟಾರ್ಟ್ ಮಾಡಿದೆ.
ಹ್ಮ್ ಡಾಕ್ಟರ್, ಮತ್ತೆ ಈ ಮಿಲ್ಕ್ ಬ್ಯಾಂಕ್ ಅಂತ ಬಂದಾಗ ಕೆಲವೊಬ್ರು ಯಾವ ಥರ ಅಂದರೆ ಕನ್ಸೀವ್ ಆಗಿ ಡೆಲಿವರಿ ಮಾಡ್ಕೊಂಡಿರ್ತಾರೆ ಅಂದ್ರೆ ಆರ್ಟಿಫಿಷಿಯಲ್ ಮೆಥಡ್ಸ್ ಇಂದ I V F treatment ಹೋಗಿರ್ತಾರೆ, ಬೇರೆ ಬೇರೆ ಥರ ಟ್ರೀಟ್ಮೆಂಟ್ಸ್ ಹೋಗಿರ್ತಾರೆ. ಕೆಲವೊಂದು ಟ್ರೀಟ್ಮೆಂಟ್ಸ್ಗಳು ತಗೊಂಡು ಕನ್ಸೀವ್ ಆಗಿ ಡೆಲಿವರಿ ಪ್ರೆಗ್ನೆನ್ಸಿ ಅಟೇನ್ ಆಗಿ ಡೆಲಿವರಿ ಮಾಡಿರ್ತಾರೆ. ಅಂಥವ್ರು ಕೂಡ ಈ ಥರ ಮಿಲ್ಕ್ ಡೊನೇಟ್ ಮಾಡ್ಬೋದಾ ಡಾಕ್ಟರ್?
ಶ್ಯೂರ್. ಯಾರು ಈ ಥರ I V F ಕನ್ಸೆಪ್ಷನು ಇದು ಸೊ ನ್ಯಾಚುರಲ್ ಪ್ರೊಸೆಸನ್ನು ನಾವೇನು ಮಾಡ್ತೀವಿ, ಅದನ್ನು I V F ಅಲ್ಲಿ ಏನಾಗುತ್ತೆ ಅಂದರೆ ಹೊರಗಡೆ ಭ್ರೂಣ ಮಾಡ್ತೀವಿ.
ಹ್ಮ್
ಅದನ್ನು ಆಮೇಲೆ I V F ಅಂತಂದರೆ ಭ್ರೂಣ ಅಂದರೆ ಎಂಬ್ರಿಯೋ ಫಾರ್ಮ್ ಆದಮೇಲೆ ನಾವು ತಾಯಿಯಲ್ಲಿ ಅದನ್ನು ಹಾಕ್ತೀವಿ.
ಹ್ಮ್
Next all is a natural process. ಬೇರೆ ನ್ಯಾಚುರಲ್ ಪ್ರೆಗ್ನೆನ್ಸಿ ಯಾವ ಥರ ಆಗುತ್ತೋ ಅದೇ ಥರ ನೆಕ್ಸ್ಟ್ ಅವರಲ್ಲೂ ಕೂಡ ನ್ಯಾಚುರಲ್ ಪ್ರೆಗ್ನೆನ್ಸಿನೇ ಆಗುತ್ತೆ.
ಹ್ಮ್ ಹ್ಮ್
ಸೊ ಅವರಲ್ಲೂ ಏನು ಮಿಲ್ಕ್ ಉತ್ಪತ್ತಿ ಆಗೇ ಆಗುತ್ತೆ. ಆ ಕಾಂಟ್ರಾ ಇಂಡಿಕೇಶನ್ ಅಂತ ಏನಿಲ್ಲ, ಅವರು ಕೂಡ ಮಿಲ್ಕ್ ಎಕ್ಸ್ಪ್ರೆಷನ್ ಮಾಡಿ ತಂದು ಕೊಡ್ಬೋದು.
ಏನಿಲ್ಲ, ಕೊಡ್ಬೋದು.
ಹ್ಞೂ
ಡಾಕ್ಟರ್, ಏಜ್ ಫ್ಯಾಕ್ಟರ್ ಹೇಗೆ ಡಿಪೆಂಡ್ ಆಗುತ್ತೆ ಅಂದ್ರೆ ಮೂವತ್ತೈದು ಮೂವತ್ತಾರು ವರ್ಷ ಆದ್ಮೇಲೆ ಅಂಥವರಲ್ಲಿ ಕೂಡ ನಾವು ಹಾಲನ್ನ ಹಾಲು ತಗೊಳ್ಬೋದಾಗುತ್ತಾ?
ತಗೊಳ್ಬೋದು, ಅದನ್ನು ಯಾವುದು ಸಮಸ್ಯೆ ಇಲ್ಲ, ಕಾಂಟ್ರಾ ಇಂಡಿಕೇಟೆಡ್ ಯಾವುದು ಇಲ್ಲ.
ಯಾವುದು ಇರೋದಿಲ್ಲ. ಓಕೆ, ಎಷ್ಟು ದಿನಗಳ ಕಾಲ ಈ ಮಿಲ್ಕ್ ಬ್ಯಾಂಕಿಂದ ಹಾಲಿನ ಸಂಗ್ರಹಣೆನ ಮಕ್ ಮಕ್ಳಿಗೆ ಕೊಡ್ಬೋದಾಗುತ್ತೆ? ಎಷ್ಟು ದಿನದ ಮಟ್ಟಿಗೆ ಅದನ್ನ ಸ್ಟಾಪ್ ಮಾಡಬೇಕಾಗುತ್ತೆ?
ತಿನ್ ಫಸ್ಟ್ ಪ್ರೊಸೀಜರ್ ಇದೆ. ನಾವು ಪ್ರೊಸೀಜರ್ ಯಾವ ಥರ ಸ್ಟಾರ್ಟ್ ಮಾಡ್ತೀವಿ ಅಂದರೆ, ನಮ್ಮಲ್ಲಿ ಒಬ್ಬರು ಸ್ಟಾಫ್ ನರ್ಸ್ ಅದಕ್ಕೆ ಅಂತ ಡೆಸಿಗ್ನೇಟೆಡ್ ಇದ್ದಾರೆ.
ಹ್ಮ್
ಆ ಸ್ಟಾಫ್ ನರ್ಸ್ ಏನು ಮಾಡ್ತಾರೆ, ಈಗ ಡೆಲಿವರಿ ಆಗುತ್ತೆ ಅಂದರೆ ಪೋಸ್ಟ್ ನೇಟಲ್ ವಾರ್ಡ್ ಅಂತ ಇರುತ್ತವೆ, ಅಂದರೆ ಅದು ಸಹಜ ಹೆರಿಗೆ ವಾರ್ಡ್ ಅಂತ.
ಹ್ಮ್ ಹ್ಮ್
ಇನ್ನೊಂದು ಸಿಸೇರಿಯನ್ ವಾರ್ಡ್ ಅಂತ ಇರುತ್ತೆ. ಸೊ ಎರಡು ವಾರ್ಡಲ್ಲಿ ಸಿಸ್ಟರ್ ಹೋಗಿ ಅವ್ರಿಗೆ ಫಸ್ಟ್ ಬಂದ್ಬಿಟ್ಟು ಕೌನ್ಸಿಲಿಂಗ್ ಮಾಡ್ತಾರೆ. ಈ ತರ ಎದೆ ಹಾಲಿನ ಸಂಗ್ರಹ ಕೇಂದ್ರ ಇದೆ, ನೀವು ನಿಮ್ಮ ಎದೆ ಹಾಲನ್ನ ವೇಸ್ಟ್ ಮಾಡಬೇಡಿ. ಸೊ ಅದನ್ನ ಕೊಟ್ರೆ ಇರೋ ಮಕ್ಕಳು, ಯಾವುದು ತೂಕ ಕಡಿಮೆ ಇರೋ ಮಕ್ಕಳು ಅಥವಾ pre term delivery, sick babies, ಇಂಥ ಮಕ್ಕಳಿಗೆ ಉಪಯೋಗ ಆಗುತ್ತೆ. ಅಥವಾ ಕೆಲವೊಂದ್ಸಲ ತನ್ನ ಎದೆ ಹಾಲನ್ನೇ ಮಗು ಕೆಲವೊಂದ್ಸಲ ಅದು ಎನ್ I C ಯುದಲ್ಲಿರುತ್ತೆ. ಈಗ ಮಗುಗೆ ಜಾಂಡಿಸ್ ಆಗಿರುತ್ತೆ, ಕೆಲವೊಂದ್ಸಲ ಮಗುದು ಏನು ಹುಟ್ಟೋಬೇಕಾದ್ರೆ ಮಗು ಒಳಗಡೆ ಬೇದಿ ಮಾಡ್ಕೊಂಡಿರುತ್ತೆ. ಆ ಥರ ಕೆಲವೊಂದು ಮಕ್ಕಳನ್ನ ಡೆಲಿವರಿ ಆದ ತಕ್ಷಣ ನಾವೇನ್ ಮಾಡಿರ್ತೀವಿ, ಎನ್ I C ಯುದಲ್ಲಿ ಇಟ್ಕೊಂಡಿರ್ತೀವಿ. ಆ ಥರ ಮಗುಗೆ ತಾಯಿ ತನ್ನ ಎದೆ ಹಾಲನ್ನ ಸಂಗ್ರಹಿಸಿ ಈ ಥರ ಮಿಲ್ಕ್ ಬ್ಯಾಂಕಲ್ಲಿ ಇಟ್ಟು ಆ ಥರ ಮಕ್ಕಳಿಗೆ ಕೊಡ್ಬೋದು. ಸೊ ಪ್ರೊಸೀಜರ್ ಯಾವ ಥರ ಸ್ಟಾರ್ಟ್ ಆಗುತ್ತಂತಂದ್ರೆ, ಸಿಸ್ಟರ್ ಹೋಗ್ಬಿಟ್ಟು ಕೌನ್ಸಿಲಿಂಗ್ ಮಾಡ್ತಾರೆ. ಕೌನ್ಸಿಲಿಂಗ್ ಮಾಡಿಬಿಟ್ಟು ಅವರು ತಮ್ಮ ಸ್ವ ಇಚ್ಛೆಯಿಂದ ಬರಬೇಕು. ಯಾರಿಗೆ ನಾವು ಯಾವುದೋ ಒತ್ತಾಯ ಅಂತಿರಲ್ಲ, ಸ್ವ ಇಚ್ಛೆಯಿಂದ ಬಂದು ಆ ತಾಯಂದಿರು ಸ್ವ ಇಚ್ಛೆಯಿಂದ ಬಂದು ಮಿಲ್ಕ್ ಬ್ಯಾಂಕಿಗೆ ಬರ್ತಾರೆ. ಮಿಲ್ಕ್ ಬ್ಯಾಂಕ್ ಪ್ರೊಸೀಜರ್ ಸ್ಟಾರ್ಟ್ ಆಗೋದು ಫಸ್ಟ್ ಕನ್ಸೆಂಟ್ ತಗೊಳ್ತೀವಿ, ಯಾವುದೇ ಪ್ರೊಸೀಜರ್ ಆಗಲಿ. ಕನ್ಸೆಂಟ್ ತಗೊಂಡು ಕನ್ಸೆಂಟ್ ತಗೊಂಡಾದ್ಮೇಲೆ ಅವಳಿಗೆ ಬೆಳಗ್ಗೆ ಅಥವಾ ಯೂಶ್ವಲಿ ಮಾರ್ನಿಂಗ್ ಟೈಮು ಸಿಕ್ ಎಕ್ಸ್ಪ್ರೆಷನ್ ಮಾಡಕ್ಕೆ ಕರಿತೀವಿ. ಬಟ್ ಈ ಇದರಲ್ಲಿ ತಾಯಂದ್ರು ಫ್ರೆಶ್ ಆಗಿ ಸ್ನಾನ ಮಾಡಿಕೊಂಡು ಒಂದಿದು ಮಾಡ್ಕೊಂಡು ಬಂದರೆ, ಅವರು ಒಂದು ರಿಲ್ಯಾಕ್ಸ್ ಮೂಡಲ್ಲಿ ಬಂದರೆ ಆವಾಗ ಏನಾಗುತ್ತೆ, ಮಿಲ್ಕ್ ಉತ್ಪತ್ತಿ ಜಾಸ್ತಿ ಆಗುತ್ತೆ, ಎಕ್ಸ್ಪ್ರೆಷನ್ ಆಫ್ the milk ಜಾಸ್ತಿ ಇರುತ್ತೆ. ನಾವು ತಾಯಂದ್ರಿಗೆ ಆದಷ್ಟು ಮೆಂಟಲ್ ಸ್ಟೆಬಿಲಿಟಿ ಕೊಡಬೇಕು. ಕೆಲವೊಬ್ರು ಆಂಗ್ಸೈಟಿಯಲ್ಲಿ ಇರ್ತಾರೆ, ಸ್ಟ್ರೆಸ್ಸಲ್ಲಿ ಇರ್ತಾರೆ, ಅವರಿಗೆ ಚೆನ್ನಾಗಿ ಮಾತಾಡ್ಸ್ಕೊಂಡು ಬಂದು ಕುಟ್ಕೊಂಡು ಅವರಿಗೆ ಎಕ್ಸ್ಪ್ಲೇನ್ ಮಾಡಿಕೊಂಡು. ಈಗ ಕೆಲವೊಂದು ತಾಯಂದ್ರು ಬಂದ ತಕ್ಷಣನೇ ಹಾಲು ಕೊಟ್ಬಿಡು ಅಂದ್ರೆ ಯಾರು ಕೊಡಲ್ಲ. ಅವರಿಗೆ ನಾವು ಕಂಫರ್ಟಬಲ್ ಫೀಲ್ ಮಾಡಿಸ್ಬೇಕು, ಅವಳ ಜೊತೆ ನಾವು ರ್ಯಾಪೋ ಬೆಳೆಸ್ಬೇಕು, ಇಂಟ್ರಾಕ್ಷನ್ ಮಾಡ್ಕೋಬೇಕು ಅವಳ ಜೊತೆ. ಮಾಡ್ಕೊಂಡಾದ್ಮೇಲೆ ಅವಳಿಗೆ ನಮ್ಮಲ್ಲಿ ಕಾನ್ಫಿಡೆನ್ಸ್ ಬರುತ್ತೆ, ಹೌದು ನಾನು ಕೊಟ್ಟಿರೋ ಹಾಲನ್ನ ಇವ್ರು ಸುರಕ್ಷಿತವಾಗಿ ಇಡುತ್ತಾರೆ, ನನ್ನ ಮಗುಗೆ ಅದು ಸುರಕ್ಷಿತವಾಗಿ ಹೋಗುತ್ತೆ ಅಂತ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಅದು ಬಂದ್ಮೇಲೆ ನಾವು ಕಲೆಕ್ಟ್ ಎಕ್ಸ್ಪ್ರೆಷನ್ ಮಾಡಿಕೊಂಡು ಬಾಟಲ್ಸ್ ಇರುತ್ತೆ, ಆ ಬಾಟಲ್ಸನ್ನ ಆಟೋಕ್ಲೇವ್ಡ್ ಬಾಟಲ್ಸ್ ಕೊಡ್ತೀವಿ, ಸೊ that ಅದು ಕಂಟ್ಯಾಮಿನೇಟೆಡ್ ಇರಬಾರ್ದು ಅಂತ. ಆ ಬಾಟಲ್ಸನ್ನ ಕಲೆಕ್ಟ್ ಮಾಡಿಕೊಂಡು ನಾವು ಮೊದಲೇ ಪ್ರೀ ಟೆಸ್ಟಿಂಗನ್ನು ಅದನ್ನೇನು ಮಾಡೋದು, ಸಪೋಸ್ ನೀವು ರೆಫ್ರಿಜರೇಟರಲ್ಲಿ ಇರ್ತೀರಾ ಅಂದರೆ ಇಪ್ಪತ್ನಾಲ್ಕು ಗಂಟೆ ಅಷ್ಟೇ ಇಡ್ಬೋದು. If you are keeping in deep freezer ಅಂತಂದರೆ, ಅಂದರೆ ಡೀಪ್ ಫ್ರೀಸರ್ ಅಂತಂದರೆ ಈ ವ್ಯಾಕ್ಸಿನ್ಸ್ ಆ ಥರ ಇಡ್ತೀವಲ್ಲ, ಅದರಲ್ಲಿ ಡೀಪ್ ಫ್ರೀಸರಲ್ಲಿ ಇಟ್ಟರೆ ಮಿನಿಮಮ್ ಅಂದರೆ ಪ್ಯಾಶ್ ಟೆಸ್ಟಿಂಗ್ ಆಗ್ಲಿಲ್ದ ಮಿಲ್ಕು ಮೂರು ತಿಂಗಳು ಇಡ್ಬೋದು. ಟೆಸ್ಟಿಂಗ್ ಆಗಿರೋ ಮಿಲ್ಕು ಅಂದರೆ ರೆಡಿ ಫಾರ್ ಕನ್ಸಂಪ್ಷನ್ ಆ ಥರ ಮಿಲ್ಕು ಆರು ತಿಂಗಳು ಇಡ್ಬೋದು. ಸೊ ಆ ಥರ ಸಂಗ್ರಹಣೆ ಮಾಡಿಕೊಂಡು ಒಂದು ಮಿಲ್ಕ್ ಬ್ಯಾಂಕ್ ಯೂನಿಟ್ ಅಲ್ಲಿ ನಮಗೆ ರೆಫ್ರಿಜರೇಟರ್ ಬೇಕು, ಡೀಪ್ ಫ್ರೀಸರ್ ಬೇಕು, ಆಮೇಲೆ ಟೆಸ್ಟಿಂಗ್ ಎಕ್ವಿಪ್ಮೆಂಟ್ಸ್ ಅಂತ ಓ ಟಿ ಟೆಕ್ನಿಷಿಯನ್ ಬೇಕು, ಒಬ್ರು ಮೈಕ್ರೋಬಯಾಲಜಿಸ್ಟ್ ಬೇಕು. ಸೊ that ನಾವು ಏನ್ ಸಂಗ್ರಹಣೆ ಮಾಡಿರ್ತೀವೋ ಹಾಲಲ್ಲಿ ಯಾವುದು ಮೈಕ್ರೋಬ್ಸ್ ಇರಬಾರ್ದು. ಮೈಕ್ರೋಬ್ಸ್ ಅಂತ ಬಂದ್ಬಿಟ್ರೆ ಬ್ಯಾಕ್ಟೀರಿಯಾ, ಪರ್ಟಿಕ್ಯುಲರ್ ಸ್ಟಾಫ್ಲೋಕಾಕಸ್ ಆರಿಯಸ್ ಅಂತ.
ಅದರಲ್ಲಿ ಏನು ಮಾಡ್ತೀವಿ, ಈಗ ಮಿಲ್ಕ್ ಕಲೆಕ್ಟ್ ಆದ ತಕ್ಷಣ ಟೆಸ್ಟಿಂಗ್ ಮಾಡ್ತೀವಿ.
ಹ್ಮ್ ಹ್ಮ್
ಆ ಟೆಸ್ಟಿಂಗ್ ಅಂತಂದರೆ ಸ್ಟಾಫ್ಲೋಕೋಕಸ್ ಆರಿಯಸ್ ಅಂತ ಒಂದು ರೋಗ ಜಂತು, ಅದು ಬ್ಯಾಕ್ಟೀರಿಯಾ ಅಂತ ಕರಿತೀವಿ.
ಹ್ಮ್
ಆ ರೋಗ ಜಂತು ಮಿನಿಮಮ್ ಇಷ್ಟು ಕ್ರೈಟೀರಿಯಾ ಇದೆ, ಇಷ್ಟು ಸಂಗ್ ಹಾಲಲ್ಲಿ ಅದು ಉತ್ಪತ್ತಿ ಇದ್ದರೆ ಅದನ್ನು ನಾವೇನು ಮಾಡ್ತೀವಿ, ಡಿಸ್ಕಾರ್ಡ್ ಮಾಡ್ತೀವಿ.
ಹ್ಮ್
ನೆಕ್ಸ್ಟು ಅಂದರೆ ಪ್ಯಾಸ್ಚರೈಸೇಷನ್.
ಹ್ಮ್ ಹ್ಮ್
ಪ್ಯಾಸ್ಚರೈಸೇಷನ್ ಅಂತಂದರೆ ಹಾಲನ್ನು ಕೆಲವೊಂದು ಟೆಂಪ್ರೇಚರ್ ಸಿಕ್ಸ್ಟಿ ಟೂ ಡಿಗ್ರಿ ಸೆಂಟಿಗ್ರೇಡಿಗೆ ನಾವು ಅದನ್ನು ಹೀಟ್ ಮಾಡ್ತೀವಿ ಹಾಲನ್ನು.
ಹ್ಮ್ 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 ಹ್ಮ್
ಸೊ that ಅದರಲ್ಲಿರೋ ಏನು ರೋಗ ಜಂತು ಇರ್ತಾವೋ, ಬ್ಯಾಕ್ಟೀರಿಯಾ ಇರ್ತಾವೋ ಸತ್ತು ಹೋಗ್ಬೇಕಂತ.
ಹ್ಮ್
ಬಟ್ ಅದು ಹಾಲಿನ ನ್ಯೂಟ್ರಿಷನ್ ಕಡಿಮೆ ಮಾಡಲ್ಲ Hundred percent.
ಸರಿ.
ಓನ್ಲಿ ನಾವು ಪ್ಯಾಸ್ಚರೈಸ್ ಮಾಡೋದು ಅದರಲ್ಲಿ ಇರೋ ಕಂಟ್ಯಾಮಿನೇಷನ್ನ ತೆಗೆದು ಹಾಕೋಕ್ಕೆ.
ಹ್ಮ್ ಹ್ಮ್
ಒಂದ್ಸಲ ಪ್ಯಾಸ್ಚರೈಸ್ಡ್ ಮಿಲ್ಕನ್ನ ಏನು ಮಾಡ್ತೀವಿ, ಸಿಕ್ಸ್ಟಿ ಟೂ ಡಿಗ್ರಿ ಹೋಗಿರುತ್ತೆ, ತರ್ಟಿ ಮಿನಿಟ್ಸನ್ನು ಸಿಕ್ಸ್ಟಿ ಟೂ ಡಿಗ್ರಿ ಮಾಡ್ತೀವಿ.
ಹ್ಮ್ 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 ಹ್ಮ್
ಅದಾದಮೇಲೆ this that is called holding pasteurisation method ಅಂತ.
ಓಕೆ.
ಸೊ ನಾವು ಅಲ್ಲಿಗೆ ಇಟ್ಕೊಂಡು ತಕ್ಷಣ ಅದನ್ನೇನು ಮಾಡ್ತೀವಿ, ಫೋರ್ ಡಿಗ್ರಿಗೆ ಇಡಬೇಕು ಏನು ರೆಫ್ರಿಜರೇಟರಲ್ಲಿ.
ಹ್ಮ್ ಓಕೆ
ಸೊ ಟೆಂಪ್ರೇಚರನ್ನು ಕಡಿಮೆ ಮಾಡಿಕೊಂಡು ನೆಕ್ಸ್ಟ್ ಅದನ್ನು ಶಿಫ್ಟ್ ಮಾಡೋದು ರೆಫ್ರಿಜರೇಟರಿಗೆ.
ಓಕೆ ಡಾಕ್ಟರ್, ಒಂದು ಒಬ್ಬ ತಾಯಿಯಿಂದ ಎಷ್ಟು ಎಮ್ ಎಲ್ ಎದೆ ಹಾಲನ್ನು ತಗೊಳ್ಳಲಾಗುತ್ತೆ ಮತ್ತೆ ಆ ಎದೆ ಹಾಲನ್ನು ಎಷ್ಟು ದಿನದವರೆಗೂ ಸಂಗ್ರಹಣ ಮಾಡಬಹುದು?
ಓಕೆ, ಒಂದು ತಾಯಿಯಿಂದ ಅಂದರೆ ಅವಳು ಎವ್ರಿ ಡೇ ಬರ್ತಾಳೆ ಅಂತಂದರೆ ಒಂದು ten fifteen up to thirty M L maximum ಕೊಟ್ಟು ಹೋಗ್ತಾಳೆ.
ಓಕೆ.
ಕೆಲವೊಬ್ರು ಚೆನ್ನಾಗಿ where the secretion is more, ಅಂದರೆ ಈಗ ಫಸ್ಟು ಸೆಕೆಂಡು ಥರ್ಡ್ ಡೆಲಿವರಿ ಆಗಿರುತ್ತೆ, ಮಲ್ಟೀಸ್ ಇರ್ತಾರೆ, ಅಂದರೆ ಮೂರು ಮೂರು ನಾಲ್ಕು ನಾಲ್ಕು ಮಕ್ಕಳು, ಅಂಥರಲ್ಲಿ ಎದೆ ಹಾಲು ಸಂಗ್ರಹಣೆ ಚೆನ್ನಾಗಿರುತ್ತೆ.
ಹ್ಮ್ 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 ಹ್ಮ್
ಈಗ ಫಸ್ಟ್ ಪ್ರೆಗ್ನೆನ್ಸಿ ಅಂತಂದರೆ ಮೊದಲು ಬಾರಿ ಯಾರು ತಾಯಿ ಆಗಿರುತ್ತಾರೋ ಅವರಲ್ಲಿ ಸಂಗ್ರಹಣೆ ಸ್ವಲ್ಪ ಲೇಟ್ ಆಗುತ್ತೆ, ಅಂದರೆ ಟೈಮ್ ತಗೊಳುತ್ತೆ.
ಹ್ಮ್ ಹ್ಮ್ ಹ್ಮ್
ಮಗುನ ಎಷ್ಟು ಅವ್ರು ಎದೆಗೆ ಹಚ್ಕೊತಾರೋ ಅಷ್ಟು ಹಾರ್ಮೋನ್ ಸಿಕ್ರಿಷನ್ ಆಗಿ ಎದೆ ಹಾಲು ಸಂಗ್ರಹಣೆ.
ಹ್ಮ್ ಹ್ಮ್ ಹ್ಮ್
ಯಾರು ಎರಡು ಮೂರು ಸಲ ಆಗಿರ್ತಾರೋ ಅಂಥರಲ್ಲಿ ಸಕ್ ತುಂಬ ಚೆನ್ನಾಗಿ ಹಾಲು ಸಂಗ್ರಹಣೆ ಆಗುತ್ತೆ.
ಹ್ಮ್ ಹ್ಮ್
ಈಗ ನಮ್ಮಲ್ಲೇ ಎಂಟುನೂರು ಎಮ್ ಎಲ್ ಒಬ್ಬಳು ತಾಯಿಯಿಂದ ಸಂಗ್ರಹಣೆ ಮಾಡಿದ್ದು ಉಂಟು.
ಓ ಓಕೆ. ಡಾಕ್ಟ್ರೆ, ಈ ಎದೆ ಹಾಲಿನ ಸಂಗ್ರಹಣದ ಬಗ್ಗೆ ಜನಗಳಿಗೆ ಯಾವ ರೀತಿ ಅರಿವು ಮೂಡಿಸಲಿಕ್ಕೆ ಯಾವ್ಯಾವ ಕಾರ್ಯಕ್ರಮಗಳನ್ನ ತಮ್ಮ ಆಸ್ಪತ್ರೆಯಿಂದ ಕೈಗೊಳ್ಳಲಾಗಿದೆ ಡಾಕ್ಟ್ರೆ?
ಅರಿವು ಮೂಡ್ಸೋಕ್ಕೆ ಅದೇ ನಾನು ಹೇಳಿದ ಪ್ರಕಾರ ಎವ್ರಿ ಇದಕ್ಕೆ ಅಂದರೆ ನಮ್ಮದು ಏನು ಗರ್ಭಿಣಿಯ ತಪಾಸಣೆಗಳು ಉಂಟು, ಅದರಲ್ಲಿ ಸ್ಪೆಷಲ್ ಆಗಿ ಇದೆ P M S M Pradhan Mantri Matritva Suraksha Yojana ಅಂತಿದೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಇದೇ ಥರ ಎಲ್ಲ ಕಾರ್ಯಕ್ರಮಗಳನ್ನ ಪೇಷಂಟ್ ಬಂದ ತಕ್ಷಣ, ಅಂದರೆ ಗರ್ಭಿಣಿ ಸ್ತ್ರೀ ಬಂದ ತಕ್ಷಣ ಗರ್ಭಿಣಿನ ತಪಾಸಣೆ ಮಾಡಿ ಅವಳ ಅವಳಗಡೆ ಇರೋ ಯಾವ ಸಂದೇ ಅಂದರೆ ಅವಳ ಪ್ರಶ್ನೆಗಳನ್ನು ಉತ್ತರಿಸ್ತೀವಿ.
ಹ್ಮ್ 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 ಹ್ಮ್
ಅವಳು ಕೆಲವೊಂದು ಪ್ರಶ್ನೆ ಈ ಥರ ಇಲ್ಲಿ ಡೆಲಿವರಿ ಬರ್ಬೋದಾ, ಡೆಲಿವರಿ ಆದಮೇಲೆ ಯಾ ಅವಳಿಗಿರೋ ಅಂದರೆ ಮೊದಲು ಯಾರು ತಾಯಿ ಆಗಿರ್ತಾರೋ ಅವ್ರಿಗೆ ಸಿಕ್ಕಾಪಟ್ಟೆ ಪ್ರಶ್ನೆ ಇರುತ್ತೆ, ಅವು ಈ ಥರ ಸಂಗ್ರಹಣೆ ಹೇಳ್ತೀವಿ.
ಹ್ಮ್ ಹ್ಮ್
ಅದಾದಮೇಲೆ ಡೆಲಿವರಿ ಆದಮೇಲೂ ಕೂಡ ನಾವು ಸಿಸ್ಟರ್ಗಳು ಬೆಡ್ ಬೆಡ್ ಹೋಗಿ ಬ್ರೆಸ್ಟ್ ಫೀಡಿಂಗ್ ಹೇಳ್ಕೊಡ್ತಾರೆ, ಯಾವ ಥರ ಮಗು ಪೊಸಿಷನ್ ಮಾಡ್ಕೋಬೇಕು, ಎಷ್ಟು ಸಲ ಬ್ರೆಸ್ಟ್ ಮಿಲ್ಕ್ ಕುಡಿಸ್ಬೇಕು, ಆದಷ್ಟು ಮಲ್ಕೊಂಡು ಬ್ರೆಸ್ಟ್ ಮಾಡಬಾರ್ದು ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಪೊಸಿಷನ್ಸ್ ಎಲ್ಲ ಹೇಳ್ಕೊಟ್ಟು ಅವ್ರಿಗೆ ಎಷ್ಟು ಎಜುಕೇಟ್ ಮಾಡ್ತೀವೋ ಅಷ್ಟು ಅವರಿಗೆ ತಿಳುವಳಿಕೆ ಬರುತ್ತೆ.
ಬರುತ್ತೆ. ಡಾಕ್ಟರ್, ಕೊನೆಯದಾಗಿ ನಮ್ಮ ತಾಯಂದ್ರಿಗೆ ನಿಮ್ಮ ಒಂದು ಕಿವಿ ಮಾತು ಈ ಮಿಲ್ಕ್ ಬ್ಯಾಂಕ್ ಬಗ್ಗೆ.
ಓಕೆ, ನಂದು ಕಿವಿ ಮಾತು ಅಥವಾ ನನ್ನ ಇಂಪಾರ್ಟೆಂಟ್ ಏನಂದರೆ, ಎಲ್ಲ ಇದು ಇವತ್ತಿನ ಕಾರ್ಯಕ್ರಮ ಆದಷ್ಟು ಜನಕ್ಕೆ ಮುಟ್ಲಿ. ನಾವು ಈ ಥರ ತಾಯಿ ಎದೆ ಹಾಲು ಸಂಗ್ರಹಣಾ ಕೇಂದ್ರ ಸ್ಟಾರ್ಟ್ ಆಗಿದೆ ಅಂತ ಎಲ್ಲ ಈ ಮಾಹಿತಿ ತಗೊಂಡಿದ್ದೀರಾ ಅಂತ ಅಂದ್ಕೊಳ್ತೀನಿ.
ಹ್ಮ್
ಆ ಥರ ಇನ್ನೂ ಏನಾದ್ರು ಹೆಚ್ಚಿನ ಮಾಹಿತಿ ಬೇಕಂತಂದರೆ ನಾವು ನಮ್ಮ ಘೋಷ ಆಸ್ಪತ್ರೆ ಇದೆ ಶಿವಾಜಿನಗರಲ್ಲಿ, ವಾಣಿ ವಿಲಾಸ್ ಆಸ್ಪತ್ರೆ ಇದೆ ಬೆಂಗಳೂರಲ್ಲಿ ಬೇಕಂದರೆ, ಅಥವಾ ನಿಮ್ಮ ಹತ್ತಿರದಲ್ಲಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಥವಾ ನಿಮ್ಮ ಜಿಲ್ಲಾ ಆರೋಗ್ಯ ಕೇಂದ್ರ ಹೋಗಿ, ಅಥವಾ ನಿಮ್ಮ ಮನೆಗೆ ಬರೋ ಆಶಾ ಕಾರ್ಯಕರ್ತರು ಅಥವಾ ಎ ನಮಗೆ ಇದರ ಬಗ್ಗೆ ಆದಷ್ಟು ಮಾಹಿತಿ ತಗೊಂಡು, ನಿಮ್ಮ ಮಗು ಏನ ನಿಮಗೆ ಎದೆ ಹಾಲಿನ ಏನಾದ್ರು ತೊಂದರೆ ಇದ್ದರೆ ಅಥವಾ ಎದೆ ಹಾಲು ಬರ್ತಾ ಇಲ್ಲ, ಅಥವಾ ನಿಮಗೆ ಕೆಲವೊಬ್ಬರಿಗೆ ಎದೆ ಹಾಲೂ ಕುಡಿಸೋ ಇದೂ ಇರಲ್ಲ, ಬಂದು ಈ ಮಿಲ್ಕ್ ಬ್ಯಾಂಕ್ ಕಡೆಯಿಂದ ಈ ಸೌಕರ್ಯನ ಪಡೆಯಬೇಕಂತ ಹೇಳುತ್ತೇನೆ.
ಹ್ಮ್ ಡಾಕ್ಟ್ರೇ, ಇಷ್ಟೊತ್ತು ನಮ್ಮ Chandana Vahini ಯ ವೀಕ್ಷಕರಿಗೆ ಎದೆ ಹಾಲಿನ ಮಹತ್ವ ಮತ್ತು ಎದೆ ಹಾಲಿನ ಸಂಗ್ರಹಣಾ ಕೇಂದ್ರದ ಮಹತ್ವ, ಅದರ ಬಗ್ಗೆ ಅರಿವು ಮೂಡಿಸೋದ್ರ ಬಗ್ಗೆ ತುಂಬಾ ಒಳ್ಳೆ ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ ಡಾಕ್ಟ್ರೆ. Chandana Vahini ಯ ಪರವಾಗಿ ತಮಗೆ ಧನ್ಯವಾದಗಳು.
Thank you.
Doctor Sapna ಅವರು ಎದೆ ಹಾಲಿನ ಸಂಗ್ರಹಣಾ ಕೇಂದ್ರ ಇದ್ರ ಬಗ್ಗೆ ಎಷ್ಟು ಚೆನ್ನಾಗಿ ನಮಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಎದೆ ಹಾಲು ಒಂದು ಮಗುಗೆ ಎಷ್ಟು ಮುಖ್ಯ, ಅದರ ಸಂಗ್ರಹಣ ಮಾಡೋದ್ರಿಂದ ಈ ಫಾರ್ಮುಲಾ ಮಿಲ್ಕ್ ಬದಲು ನ್ಯಾಚುರಲ್ ಆಗಿ ತಾಯಿ ಎದೆ ಹಾಲನ್ನ ಸಂಗ್ರಹಣ ಮಾಡಿ ಅದಕ್ಕೆ ಕೊರತೆ ಇರುವಂತ ಮಕ್ಕಳಿಗೆ ಕೊಡೋದ್ರಿಂದ ಯಾವ ತರ ಆರೋಗ್ಯ ಸುರಕ್ಷತೆಯನ್ನ ಮಾಡ್ಬೋದು, ನಮ್ಮ ಸರ್ಕಾರದಿಂದ ಯಾವ್ಯಾವ ಸವಲತ್ತುಗಳನ್ನ ಕೊಡ್ತಾ ಇದ್ದಾರೆ, ಇದನ್ನೆಲ್ಲ ತಾವು ಈ ಮಿಲ್ಕ್ ಬ್ಯಾಂಕ್ ಅನ್ನುವಂಥದ್ದು ಯಾವ್ಯಾವ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಲಭ್ಯವಿದೆ ಅದರ ಅನುಕೂಲನ ಹೋಗಿ ಪಡ್ಕೊಳ್ಳಿ ಅಂತ ಹೇಳ್ತಾ ಇರ್ತೀವಿ. ಇದರಿಂದ ಯಾವುದೇ ತರ ಚಿಂತೆ ಬೇಡ, ಮಗುಗೆ ಎದೆ ಹಾಲು ಕುಡಿಸೋದಕ್ಕೆ ಆಗ್ತಾ ಇಲ್ಲ ಅನ್ನುವಂತಹ ಯಾವುದೇ ತರ ಯೋಚನೆಗಳು ತಾಯಂದ್ರು ಮಾಡೋದು ಬೇಡ, ಸಿಗ್ತಾ ಇರುವಂತಹ ಸವಲತ್ತುಗಳನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಆರೋಗ್ಯ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
ಬಾರಿಸು Kannada ಡಿಂಡಿಮವ, Doordarshan Chandana, ಇದು Kannada ವಾಹಿನಿ.
ಮೋದಿ ಸರ್ಕಾರದ ಗ್ಯಾರಂಟಿ. ಪ್ರತಿ ಮನೆಗೂ ನಲ್ಲಿ ಮೂಲಕ ನೀರು. ಇದುವರೆಗೂ ಹದಿನಾಲ್ಕು ಕೋಟಿಗೂ ಹೆಚ್ಚು ನಲ್ಲಿ ಸಂಪರ್ಕಗಳು. ನಮ್ಮ ಸಂಕಲ್ಪ ಅಭಿವೃದ್ಧಿ ಹೊಂದಿದ ಭಾರತ.
ನಮಸ್ಕಾರ.
ನಮಸ್ಕಾರ.
Chandana Vahini ಯ ಚಂದದ ವೀಕ್ಷಕರಿಗೆ ವಾರದ ಅತಿಥಿ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ನಮ್ಮ ವಾರದ ಅತಿಥಿ ಒಬ್ಬ ಹಿರಿಯ ಮನೋವೈದ್ಯರು. ಒಂದೇ ಮಾತಲ್ಲಿ ಹೇಳಬೇಕು ಅಂದ್ರೆ ಪೀಪಲ್ಸ್ ಸೈಕಿಯಾಟ್ರಿಸ್ಟ್, ಜನಸ್ನೇಹಿ ಮನೋವೈದ್ಯರು. ಹೌದು, ಪ್ರತಿಷ್ಠಿತ ನಿಮಾನ್ಸ್ ಸಂಸ್ಥೆಯಲ್ಲಿ ಮೂವತ್ತೈದು ವರ್ಷಗಳ ಕಾಲ ಸುದೀರ್ಘ ಸೇವೆ ಸಲ್ಲಿಸುವುದರ ಜೊತೆಗೆ ಇವರೇ ಖುದ್ದಾಗಿ ಜಿಲ್ಲೆ ಜಿಲ್ಲೆಗಷ್ಟೇ ಅಲ್ಲ, ತಾಲೂಕು, ಗ್ರಾಮೀಣ, ಹೋಬಳಿ ಮಟ್ಟದಲ್ಲಿ ಜನರನ್ನ ಭೇಟಿ ಮಾಡಿ ನೇರವಾಗಿ ಅವರ ಮಾತುಗಳನ್ನು ಆಲಿಸಿ ಸಾಂತ್ವನದ ಮಾತುಗಳ ಮೂಲಕ ಚಿಕಿತ್ಸೆ ಕೊಟ್ಟಂಥವರು. ಅಷ್ಟೇ ಅಲ್ಲ, ಅನೇಕ ಕುಟುಂಬಗಳು ಇವರಿಗೆ ಬರೆದಂತಹ ಪತ್ರಗಳೇನಿದೆಯಲ್ಲ, ಸಮಸ್ಯೆಗಳ ಪತ್ರಗಳು, ತಾವೇ ಸಾವಿರಗಟ್ಟಲೆ ಪತ್ರಗಳ ಮೂಲಕ ಪರಿಹಾರ.